ಅಲ್ಲ, ಮನಸ್ಸೊಳಗ ಒಬ್ಬರಿಗೆ ಜಾಗ ಕೊಟ್ಟಿರ್ತೇವೆ ನಾವು ಮಾವ ಅಂತ, ಎಲ್ಲಾರ್ಗೂ ಕೊಡಕ.
ಯಾರಿಗೆ? ನೀವ?
ಹಾ, ನಾವ.
ನನ್ನ ಬಾಯಿ ಮೊದಲ ಸುಮಾರ ಸಿಗಬಾಡ, ಕುಂದ್ರ ಹೋಗಲ್ ತನ್ನಗ ಮಾತಾಡ್ಸ್ಕೊಳ್ಳೋಕೆ ಬರ ಹತ್ತಾಳ. ಇನ್ನೊಂದು ತಾಸು ವೇಟ್ ಮಾಡ, ಮಾತಾಡ್ತೀನಿ. ಈಗ ಬ್ಯಾಡ ಈಗ.
ಹಾ, ಅಂದ್ರೆ ನಂಗೆ ಸ್ವಲ್ಪ ಮರ್ಯಾದೆ ಐತಿ.
ಧನ್ಯವಾದಗಳು.
ಮಕಾನು ಅವನ ತೂತು ದ್ವಾಸೆ ಆಗೈತಿ.
ಈ ಮುಖ ನೋಡಕ ಇಷ್ಟ ಜನ ಬಂದಾರ ಇಲ್ಲಿ.
ಎಲ್ಲೇ ಕೇಳ್ತಾಡಿ ಅಣ್ಣ, ಈಕಿ ನೋಡಕ್ ಕೆಟ್ಟ ಮಂದಿ ಬಂದ್ರಿ ಕೈ ಹತ್ರಿ.
ಹಾ, ಏ ಅಲ್ಲ, ನೀವೆಲ್ಲ ಬೇಡ, ನಂಗೆ ನಮ್ಮ ಹೆಣ್ಮಕ್ಳು
ಅಯ್ಯೋ ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದ್ರಿ.
ನಂಗೆ ನಮ್ಮ ಹೆಣ್ಮಕ್ಳು ಅದಾರ ಅಷ್ಟೇ ಸಾಕು, ಇವರೆಲ್ಲ ಬೇಡ.
ಅವ್ರನ್ನ ಯಾವ ಈಕಿ ನೋಡಕ್ ಕೆಟ್ಟ ಮಂದಿ ಬಂದಿರಿ.
ಏ ಹೆಣ್ಮಕ್ಳು ಮರ್ಯಾದೆ ಉಳಿಸ್ರಿ. ಹಾ ನೋಡ, ಏ ಸಾಕು, ಇಷ್ಟೇ ಜನ ಪ್ರೀತಿ ಸಾಕು.
ತಡಿ ಒಂದ್ ನಿಮಿಷ
ಹಾಕಿದ್ರೆ ಏನಾತು?
ಅಪಿ. ಹೆಣ್ಮಕ್ಳು ಹೆಣ್ಮಕ್ಳಿಗೆ ಪರವಾಗಿ ಸಪೋರ್ಟ್ ಮಾಡ್ಬೇಕಂದ್ರ ಬಸ್ಸಿನ ತುಂಬ ನೀವ ಇದ್ರು ಬಸ್ ಓಡಿಸೊಬ್ಬ ಗಣಮಾಗದ ಅನ್ನೋದು ನೆನಪಿರ್ಲಿ.
ಅದನ್ನ ಬಿಡ್ರಿ.
ಅವಿ ನೀ ಸುಮ್ಮೀರ್, ನಿಮ್ ತಂಗಿ ಕೋಡ.
ನಾವು ರೆಡಿ ಅದೇವ್ ಬಸ್ ಓಡ್ಸಾಕ್, ನಮಗೇನ್ ಬರಂಗಿಲ್ಲ.
ನೀವ್ ಎದ್ರ ಕಮ್ಮದಿರಿ?
ಎದ್ರಾಕಮ್ಮದೇವಿ, ಓಡಿಸ್ತೇವಿ, ಓಡಿಸ್ತೇವಿ, ಹೊಡಿ.
ಬಸ್ ಓಡಿಸ್ತೀರಿ, ಸೈಕಲ್ ಓಡಿಸ್ತೀರಿ, ಟ್ರ್ಯಾಕ್ಟರ್ ಹೊಡಿತೀರಿ.
ಏನ್ ಬಿಡುದ ನಮಗೂ ಅಟ್ಟು ಕೊಟ್ಟ ತಗೋರಿ ಮತ್ತೆ ತಗೊಳ್ಳೋದಿತ್ತಂದ್ರ. ಏನ್ ತಗೊಳುದ ಏನ್ ಬಿಡುದ ನಮಗೂ ಅಟ್ಟು ಕೊಟ್ಟ ತಗೋರಿ ಮತ್ತೆ
ನಿಮಗ ಆಮೇಲೆ ಕೊಡ್ತೇನ್ರಿ,
ಆಮೇಲೆ ಕೊಡ್ತೇನೆ,
ತಗೊಳ್ಳೋದಿತ್ತಂದ್ರ. ನಮ್ಮ ಖ್ಯಾತ ಹಾಸ್ಯ ಕಲಾವಿದರು,
ನಿಮಗ ಆಮೇಲೆ ಕೊಡ್ತೇನ್ರಿ.
ಆಮೇಲೆ ಕೊಡ್ತೇನೆ.
ನಮ್ಮ ಆತ್ಮೀಯ ಮಿತ್ರರು ಕೂಡ ಹೌದು, ನಮ್ಮ ಮಂತೇಶನ ಹಡಪದವರಿಗೆ ಒಂದು ಜೋರಾದ ಆತ್ಮೀಯ ಮಿತ್ರರು ಕೂಡ ಹೌದು, ನಮ್ಮ ಮಂತೇಶನ ಹಡಪದವರಿಗೆ ಒಂದು ಜೋರಾದ ಚಪ್ಪಾಳೆ ಬರಬೇಕು.
ನಮ್ಮ ಖ್ಯಾತ ಹಾಸ್ಯ ಕಲಾವಿದರು, ನಮ್ಮ ಚಪ್ಪಾಳೆ ಬರ್ಬೇಕು. ಟಿವಿ ಒಳಗ ಬಹಳ ಎತ್ತರವಾಗಿ ಕಾಣ್ತಿದ್ರು, ಇಲ್ಲಿಯೂ ಎತ್ತರವಾಗಿ ಕಾಣೋ ಸಲುವಾಗಿ ಅವ್ರಿಗೆ ಸಲುವಾಗಿ ಸ್ಟೇಜ್ ಹಾಕಿ ಎತ್ತರವಾಗಿ ಕಾಣ್ತಿದ್ರು, ಇಲ್ಲಿಯೂ ಎತ್ತರವಾಗಿ ಕಾಣೋ ಸಲುವಾಗಿ ಅವ್ರಿಗೆ ಸಲುವಾಗಿ ಸ್ಟೇಜ್ ಹಾಕಿ ಎತ್ತರವಾಗಿ ಎಲ್ಲರಿಗೂ ಬಹಳ ಇಷ್ಟ.
ಟಿವಿ ಒಳಗ ಬಹಳ ಎತ್ತರವಾಗಿ ನಿಲ್ಸೇವಿ. ಅವರ ಕಡೆಯಿಂದ ಮಿಮಿಕ್ರಿ ಹಾಸ್ಯವನ್ನ ಕೇಳಲಿಕ್ಕೆ ಅವರ ಕಡೆಯಿಂದ ಮಿಮಿಕ್ರಿ ಹಾಸ್ಯವನ್ನ ಕೇಳಲಿಕ್ಕೆ ತಾವೆಲ್ಲರೂ ಕೂಡ ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತವನ್ನು ಕೋರಿ, ತಾವೆಲ್ಲರೂ ಕೂಡ ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತವನ್ನು ಕೋರಿ ಅವರ ಕಡೆಯಿಂದ ಹಾಸ್ಯದ ವರ್ಣನ ನೋಡೋಣ ಅಂತ ಹೇಳ್ತಾ.
ಅದರ ಸಲುವಾಗಿ ಅವರ ಅಭಿಮಾನಿಗಳು ಆದಂತ ಎಲ್ಲರಿಗೂ ಬಹಳ ಇಷ್ಟ. ಅದರ ಸಲುವಾಗಿ ಅವರ ಅಭಿಮಾನಿಗಳು ಆದಂತ ಅವರ ಕಡೆಯಿಂದ ಹಾಸ್ಯದವನ್ನ ನೋಡೋಣ ಅಂತ ಹೇಳ್ತಾ
ತಮಗೆಲ್ರಿಗೂ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ತಮಗೆಲ್ರಿಗೂ ನಮ್ಮ ಹುಲಿಗಳು ನಮಸ್ಕಾರಗಳನ್ನ ಸಲ್ಲಿಸುತ್ತಾ,
ನಮಸ್ಕಾರಗಳನ್ನ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಗ್ರಾಮ ದೇವಿಯರ ಜಾತ್ರಾ ಮಹೋತ್ಸವ ಅತಿ ವಿಜೃಂಭಣೆಯಿಂದ ಜರುಗ್ತಾ ಇದೆ ಅನ್ನೋದಕ್ಕೆ ತಾವೆಲ್ಲರೂ ಸಾಕ್ಷಿ ಅಂತ ಹೇಳ್ತಾ, ಎಲ್ಲರಿಗೂ ಜರುಗ್ತಾ ಇದೆ ಅನ್ನೋದಕ್ಕೆ ತಾವೆಲ್ಲರೂ ಸಾಕ್ಷಿ ಅಂತ ಹೇಳ್ತಾ, ಎಲ್ಲರಿಗೂ ರಾಮದುರ್ಗ ತಾಲೂಕಿನ ಕುನ್ನಾಳದ ಮಹಾಂತೇಶ್ ಮಾಡುವ ನಮಸ್ಕಾರ ನಮಸ್ಕಾರಗಳನ್ನ ಹೇಳ್ತಾ,
ನಮ್ಮ ಹುಲಿಗಳು ಗರ್ಜನೆ ಮಾಡಕತ್ತಾರ. ಈ ಒಂದು ಅದ್ಭುತವಾಗಿರ್ತಕ್ಕಂಥ ಗ್ರಾಮ ದೇವಿಯರ ಜಾತ್ರಾ ಮಹೋತ್ಸವ ಅತಿ ವಿಜೃಂಭಣೆಯಿಂದ ರಾಮದುರ್ಗ ತಾಲೂಕಿನ ಕುನ್ನಾಳದ ಮಹಾಂತೇಶ್ ಮಾಡುವ ನಮಸ್ಕಾರ ನಮಸ್ಕಾರಗಳನ್ನ ಹೇಳ್ತಾ, ನೋಡ್ರಿ ಇನ್ನೊಂದೇನಂದ್ರ ಎಲ್ರು ನೋಡ್ರಿ ಇನ್ನೊಂದೇನಂದ್ರ ಎಲ್ರು ಎಲ್ರು ಮನುಷ್ಯರ ಬಗ್ಗೆನ ಕಾರ್ಯಕ್ರಮ ಮಾಡಕತ್ತಾರು.
ಮನುಷ್ಯರ ಬಗ್ಗೆ ಕಾರ್ಯಕ್ರಮ ಮಾಡಕತ್ತಾರ. ಮನುಷ್ಯರ ಬಗ್ಗೆನ ಕಾರ್ಯಕ್ರಮ ಮಾಡಕತ್ತಾರು.
ಯಾಕಂದ್ರ ಅವರು ಮನುಷ್ಯರು
ಎಲ್ರು ಮನುಷ್ಯರ ಬಗ್ಗೆನ ಕಾರ್ಯಕ್ರಮ ಮಾಡಕತ್ತಾರು.
ಯಾಕಂದ್ರ ಅವರು ಮನುಷ್ಯರು.
ನೀವೆಲ್ಲರೂ ಕುಂತವ್ರ ಎಲ್ರು ಮನುಷ್ಯರನ್ನ ಅದಿರಿ,
ನಾನು ಮನುಷ್ಯನ ಅದನ, ಯಾಕೆ ಈ ಮಾತು ಹೇಳಕತ್ತೀನಪ್ಪ ಅಂತಂದ್ರ ನಾನು ಮಾಡ್ತಕ್ಕಂಥದ್ದು ಮನುಷ್ಯರ ಕುರಿತು ಜಾಸ್ತಿ ಇರೋದು.
ನೀವೆಲ್ಲರೂ ಕುಂತವ್ರ ಎಲ್ರು ಮನುಷ್ಯರನ್ನ ಅದಿರಿ. ನಾನು ಮನುಷ್ಯನ ಯಾಕೆ ಈ ಮಾತು ಹೇಳಕತ್ತೀನಪ್ಪ ಅಂತಂದ್ರ, ನಾನು ಮಾಡ್ತಕ್ಕಂಥದ್ದು ಮನುಷ್ಯರಲ್ಲಿ ನಮ್ಮೊಂದಿಗೆ ಬದುಕ್ತಾ ಇರುವಂತ ಪ್ರಾಣಿ ಪಕ್ಷಿ ವಾಹನಗಳ ಧ್ವನಿ ಅನುಕರಣೆಯನ್ನ ತಮ್ಮನ್ನು ತಗೊಂಡು ಬರುವಂತ ಒಂದು ಕಾರ್ಯವನ್ನ ಮಾಡ್ತಾ ಇದ್ದೇನೆ.
ನಾವು ಮನುಷ್ಯರನ್ನ ಬಿಟ್ಟು ಪ್ರಕೃತಿಯಲ್ಲಿ ನಮ್ಮೊಂದಿಗೆ ಬದುಕ್ತಾ ನಾವು ಮನುಷ್ಯರನ್ನ ಬಿಟ್ಟು ಪ್ರಕೃತಿಯಲ್ಲಿ ನಮ್ಮೊಂದಿಗೆ ಬದುಕ್ತಾ ಇರುವಂತ ಪ್ರಾಣಿ ಪಕ್ಷಿ ವಾಹನಗಳ ಧ್ವನಿ ಅನುಕರಣೆಯನ್ನ ತಮ್ಮನ್ನು ತಗೊಂಡು ಬರುವಂತ ಒಂದು ಕಾರ್ಯವನ್ನ ಮಾಡ್ತಾ ಇದ್ದೇನೆ.
ನಮಗೇನಾದ್ರೂ ಮಿಮಿಕ್ರಿ ಮತ್ತು ಹಾಸ್ಯ ಪ್ರಸಂಗಗಳು, ತಮಗೇನಾದ್ರೂ ಖುಷಿಯನ್ನ ಕೊಟ್ರೆ, ಆಮೇಲೆ ತಮಗೇನಾದ್ರೂ ತಮಗೇನಾದ್ರೂ ಜೋರಾದ ಚಪ್ಪಾಳೆ ತಟ್ಟೋದ್ರ ಮೂಲಕ ಪ್ರೋತ್ಸಾಹಿಸಬೇಕಂತ ವಿನಂತಿಸ್ಕೊಳ್ತಾ ಇದ್ದೇನೆ.
ನಮಗೇನಾದ್ರೂ ಮಿಮಿಕ್ರಿ ಮತ್ತು ಹಾಸ್ಯ ಪ್ರಸಂಗಗಳು ಸರಿ ಅನಿಸಿದ್ರೆ ಖುಷಿಯನ್ನ ಕೊಟ್ರೆ, ಆಮೇಲೆ ತಮಗೇನಾದ್ರೂ ಸರಿ ಅನಿಸಿದ್ರೆ ಜೋರಾದ ಚಪ್ಪಾಳೆ Mylari ಅರ್ಪಿಸುವಂತ ಪ್ರೋತ್ಸಾಹಿಸಬೇಕಂತ ವಿನಂತಿಸ್ಕೊಳ್ತಾ ಇದ್ದೇನೆ.
ಇದು Music ಮೂಲಕ ಈ ಒಂದು ಆರ್ಕೆಸ್ಟ್ರಾ ತಂಡ ನಮಗೆ ರೇವಣ್ ಸಿದ್ದಯ್ಯವರು ಫೋನ್ ಮಾಡಿ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮದ ಬರ್ಬೇಕಂತ ಹೇಳಿದ್ರು.
ಇದು Music Mylari ಅರ್ಪಿಸುವಂತ ಈ ಒಂದು ಆರ್ಕೆಸ್ಟ್ರಾ ತಂಡ ನಮಗೆ ರೇವಣ್ ಸಿದ್ದಯ್ಯವರು ಫೋನ್ ಮಾಡಿ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮದ
ಎಲ್ಲ ಕಮಿಟಿ ಅವರಿಗೂ ತಮ್ಮೆಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಬರ್ಬೇಕಂತ ಹೇಳಿದ್ರು. ಎಲ್ಲ ಕಮಿಟಿ ಅವರಿಗೂ ತಮ್ಮೆಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ,
ಇದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಮಹಾಲಕ್ಷ್ಮಿ ಮೆಲೋಡಿಸ್ ಕಲಾ ತಂಡದ ಮೇಲೆ ತಮ್ಮೆಲ್ಲರ ಪ್ರೀತಿ ಅಭಿಮಾನ ಇರಲಿ ಅಂತ ಹೇಳ್ತಾ, ಇನ್ನೊಂದೇನಂದ್ರೆ ಜೀವನದೊಳಗ ಹೈಟ ಇದ್ರೂ ಪ್ರಾಬ್ಲಮ್.
ಇದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಮಹಾಲಕ್ಷ್ಮಿ ಮೆಲೋಡಿಸ್ ಕಲಾ ತಂಡದ ಮೇಲೆ ತಮ್ಮೆಲ್ಲರ ಪ್ರೀತಿ ಅಭಿಮಾನ ಇರಲಿ ಅಂತ ಹೇಳ್ತಾ, ಇನ್ನೊಂದೇನಂದ್ರೆ
ಜೀವನದೊಳಗ ಹೈಟ ಇದ್ರೂ ಪ್ರಾಬ್ಲಮ್, ಜೀವನದೊಳಗ ಹೈಟ ಇದ್ರೂ ಪ್ರಾಬ್ಲಮ್, ಇದ್ರೂ ಪ್ರಾಬ್ಲಮ್, ಜೀವನದೊಳಗ ಹೈಟ್ ಇದ್ರೂ ಹೈಟ್ ಇದ್ದವ್ರಿಗೆ ಪ್ರಾಬ್ಲಮ್, ಲಾಭ ಆಗಿದ್ದು ಅಥವಾ ನಷ್ಟ ಆಗಿದ್ದು ನಮಗೆ ಗೊತ್ತಿಲ್ಲ.
ಬಹಳ ಅನುಭವಿಸ್ತದ್ರಿಪ್ಪ, ಬಹಳ ಅನುಭವಿಸ್ತದ್ರಿಪ್ಪ. ನೋಡ್ರಿ, ನಿಮಗ ಹೈಟ್ ಇದ್ದವ್ರಿಗೆ ನೋಡ್ರಿ, ನಿಮಗ ಹೈಟ್ ಇದ್ದವ್ರಿಗೆ ಲಾಭ ಆಗಿದ್ದು ಅಥವಾ ನಷ್ಟ ಆಗಿದ್ದು ನಮಗ್ ಗೊತ್ತಿಲ್ಲ.
ಆದ್ರೆ ನಮಗೆ ಗಿಡ್ಡ ಇರೋದ್ರಿಂದ ಒಂದು ಲಾಭ ಆಗೈತಿ. ಅದು ಏನು ಲಾಭ ನಮಗೆ ಗಿಡ್ಡ ಇರೋದ್ರಿಂದ ಒಂದು ಲಾಭ ಆಗೈತಿ.
ಆದ್ರೆ ನಮಗೆ ಗೆಲ್ಲು ಇರೋದ್ರಿಂದ ಒಂದು ಲಾಭ ಆಗೈತಿ.
ಅದು ಏನು ಲಾಭ ಆಗೈತಪ್ಪ ಅಂದ್ರೆ ನಮ್ಗೆ
ನೀವು ಬಟ್ಟೆ ಹೊಲ್ಸ್ಬೇಕಾದ್ರೆ ಏನ್ ಮಾಡ್ತೀರಿ? ಎರಡೆರಡು ಮೀಟರ್ ಪ್ಯಾಂಟ್ ಪೀಸ್ ಎರಡು ಪೀಸ್ ಕಟ್ ಮಾಡಿಸ್ಬಿಡ್ತೀರಿಪ್ಪ. ನೀವು ಬಟ್ಟೆ ಹೊಲ್ಸ್ಬೇಕಾದ್ರೆ ಏನ್ ಮಾಡ್ತೀರಿ?
ನಾವೇನ್ ಹಂಗಿಲ್ಲ, ಒಂದೂವರೆ ಮೀಟರ್ದೊಳಗ ಪ್ಯಾಂಟು ಶರ್ಟು ರೆಡಿ ಮಾಡಿಸ್ಬಿಡ್ತೀವಿ ನಾವು.
ಎರಡೆರಡು ಮೀಟರ್ ಪ್ಯಾಂಟ್ ಪೀಸ್ ಎರಡು ಪೀಸ್ ಕಟ್ ಮಾಡಿಸ್ಬಿಡ್ತೀರಿಪ್ಪ. ನಾವೇನ್ ಹಂಗಿಲ್ಲ. ಇನ್ನೊಂದು ಏನಪ್ಪ ನಮಗೆ ಲಾಭ ಅಂದ್ರ ಬಸ್ನಾಗ ಹೋಗ್ಬೇಕಾದ್ರ ಇನ್ನೊಂದು ಏನಪ್ಪ ನಮಗೆ ಲಾಭ ಅಂದ್ರ ಬಸ್ನಾಗ ಹೋಗ್ಬೇಕಾದ್ರ ಕಂಡಕ್ಟರ್ ಬರ್ತಾರೆ ಆ ಕಡೆಯಿಂದ,
ಒಂದೂವರೆ ಮೀಟರ್ದೊಳಗ ಪ್ಯಾಂಟು ಶರ್ಟು ರೆಡಿ ಮಾಡಿಸ್ಬಿಡ್ತೀವಿ ನಾವು. ನಮಗೆ ಯಾರು ಟಿಕೆಟ್ ತಗೋ ಅಂತ ಕೇಳಂಗಿಲ್ಲ. ನಮಗೆ ಯಾರು ಟಿಕೆಟ್ ತಗೋ ಅಂತ ಕೇಳಂಗಿಲ್ಲ. ಯಾವ್ದೋ ಕಾನ್ವೆಂಟಕ ಹೋಗೋ ಹುಡುಗರು ಅಂತ ತಿಳ್ಕೊಂಡು ಮುಂದಕ್ಕೆ ಹೋಗ್ಬಿಡ್ತಾರೋ.
ಕಂಡಕ್ಟರ್ ಬರ್ತಾರೆ ಆ ಕಡೆಯಿಂದ, ನಾವು ಟಿಕೆಟ್ ಇಲ್ಲ ಸುಮ್ಮನೆ ಮನೆಗೆ ಬಂದ್ಬಿಡ್ತೀವಿ.
ಯಾವ್ದೋ ಕಾನ್ವೆಂಟಕ ಹೋಗೋ ಹುಡುಗರು ಅಂತ ತಿಳ್ಕೊಂಡು ಮುಂದಕ್ಕೆ ಹೋಗ್ಬಿಡ್ತಾರೋ.
ಇನ್ನೊಂದು ಏನು ನಮಗ ಬಸ್ನಾಗ ಲಾಭ ಅಂದ್ರೆ ನಾ ಕುಳ್ಳಿರೋದ್ರಿಂದ.
ನಾವು ಟಿಕೆಟ್ ಎಲ್ಲ ಸುಮ್ಮನೆ ಮನೆಗೆ ಬಂದ್ಬಿಡ್ತೀವಿ. ಇನ್ನೊಂದು ಏನು ನಮಗ ಬಸ್ ರಶ್ ಇದ್ರೆ ನಾ ತಿಳ್ಕೊಬೇಡ್ರಿ.
ಬಸ್ ರಶ್ ಇದ್ರೆ ನಮಗೆ ಸೀಟ್ ಕುಳ್ಳಿರೋದ್ರಿಂದ, ಯಾರ ತೊಡಿ ಮ್ಯಾಲ ಕರ್ಕೊಂಡು ಕುಂತ ಬಿಡ್ತಾರ.
ಬಸ್ ರಶ್ ಇದ್ರೆ ನಮಗೆ ಸೀಟ್ ಸಿಗೋದಿಲ್ಲ ಅಂತ ತಿಳ್ಕೊಬೇಡ್ರಿ.
ಯಾರ ತೊಡಿ ಮ್ಯಾಲ ಕರ್ಕೊಂಡು ಕುಂತ ಬಿಡ್ತಾರ.
ಇನ್ನೊಂದು ಘಟನೆ ಆಯ್ತು ನಮ್ ತಮ್ಮಂದ್ ಹೇಳ್ತೀನಿ.
ಮನಿ ಒಳಗ ಪರ್ಸ್ ಬಿಟ್ಟು ಬಂದ್ಬಿಟ್ಟಿದ್ ನಾನು.
ಇನ್ನೊಂದು ಘಟನೆ ಆಯ್ತು ನಮ್ ತಮ್ಮಂದ್ ಹೇಳ್ತೀನಿ.
ಪರ್ಸ್ ಬಿಟ್ಟು ಬರ್ಬೇಕಾದ್ರೆ ಹಂಗ ಬಸ್ ಹತ್ತಿ ಬಿಟ್ಟೇನಿ.
ಮನಿ ಒಳಗ ಎಕ್ಸ್ಪ್ರೆಸ್ ಬಸ್ ಅದು ಹೊರಟಿತ್ತು.
ಪರ್ಸ್ ಬಿಟ್ಟು ಬಂದ್ಬಿಟ್ಟಿದ್ ನಾನು. ಪರ್ಸ್ ಬಿಟ್ಟು ಬರ್ಬೇಕಾದ್ರೆ ಹಂಗ ಬಸ್ ಹತ್ತಿ ಬಿಟ್ಟೇನಿ.
ಹೋಗ್ಬೇಕಾದ್ರೆ ಬಾಜು ತಾಯಂದ್ರ ಕುಂತಿದ್ರು.
ಎಕ್ಸ್ಪ್ರೆಸ್ ಬಸ್ ಅದು ಹೊರಟಿತ್ತು.
ಹೋಗ್ಬೇಕಾದ್ರೆ ಬಾಜು ಒಬ್ರು ತಾಯಂದ್ರ ಕುಂತಿದ್ರು.
ಇನ್ನೇನ್ ಮಾಡುದು ಅಂದ್ರೆ ಒಂದು ಉಪಾಯ ಮಾಡಿದೆ.
ಕಿಶೆದಾಗ ಕೈ ಹಾಕಿದೆ.
ಏನಂದ್ರೆ ಒಬ್ರು ತಾಯಂದ್ರ ತಾಯಂದ್ರೆ ಅವರ ನೀವು ನಮಗ್ ತಾಯಿ ಇದ್ದಂಗ ಹೆಂಗಾರ ಮಾಡಿ ಕಂಡಕ್ಟರ್ ಅವರಿಂದ ಬಚಾವ್ ಮಾಡ್ರಿ ಅಂದೆ.
ಏನಂದ್ರೆ ಒಬ್ರು ತಾಯಂದ್ರ ಮಾತಾಡ್ಸಿದ್ರನ, ಇನ್ನೇನ್ ಮಾಡುದು ಅಂದ್ರೆ ಒಂದು ಉಪಾಯ ಮಾಡಿದೆ. ಏನಂದ್ರೆ ಒಬ್ರು ತಾಯಂದ್ರ ಮಾತಾಡ್ಸಿದ್ರನ, ತಾಯಂದ್ರೆ ಅವರ ನೀವು ನಮಗ್ ತಾಯಿ ಇದ್ದಂಗ, ಯಪ್ಪ ನನ್ನ ಮಗ ಇದ್ದಂಗ ಅಂತ ಬಾಜು ಕರ್ಕೊಂಡು ಕುಂತ ಬಿಟ್ಟ.
ಅವ್ರಂದ್ರು ಹೆಂಗಾರ ಮಾಡಿ ಕಂಡಕ್ಟರ್ ಅವರಿಂದ ಬಚಾವ್ ಮಾಡ್ರಿ ಅಂದೆ.
ನಾ ಕಂಡಕ್ಟರ್ ಹತ್ರ ಬರ್ತಿದ್ದಂಗ ಒಂದು ಶುರು ಮಾಡಿದೆ.
ಅವ್ರಂದ್ರು ಯಪ್ಪ ನನ್ನ ಮಗ ಇದ್ದಂಗ ಅಂತ ಬಾಜು ಕರ್ಕೊಂಡು ಕುಂತ ಬಿಟ್ಟ.
ನಾ ಏನಂತ ಅವರು ಟಿಕೆಟ್ ತೆಗಿಸಬಾರ್ದು, ನಾನು ಟಿಕೆಟ್ ತೆಗಿಸಬಾರ್ದು.
ನಾ ಕಂಡಕ್ಟರ್ ಹತ್ರ ಬರ್ತಿದ್ದಂಗ ನಾನು ಶುರು ಮಾಡಿದೆ. ಏನಂತ ಅವರು ಟಿಕೆಟ್ ತೆಗಿಸಬಾರ್ದು, ನಾನು ಟಿಕೆಟ್ ಹತ್ರ ಬರ್ತಿದ್ರ
ಹಂಗೊಂದು ಉಪಾಯ ಮಾಡಿದೆ. ಏನಂತಂದ್ರೆ ಕಂಡಕ್ಟರ್ ಹತ್ರ ಬರ್ತಿದ್ರ ಹಂಗೊಂದು ಉಪಾಯ ಮಾಡಿದೆ. ಏನಂತಂದ್ರೆ ಕಂಡಕ್ಟರ್ ಹತ್ರ ಬರ್ತಿದ್ರ ಹಿಂಗಂದ ತಕ್ಷಣ ಕಂಡಕ್ಟರ್ ಅಂದ್ರು, ಎಷ್ಟು ವರ್ಷದ ಕೂಸದು. ಹಿಂಗಂದ ತಕ್ಷಣ ಕಂಡಕ್ಟರ್ ಅಂದ್ರು, ಎಷ್ಟು ವರ್ಷದ ಕೂಸದು, ಹಾಲು ಇಳಿದ್ರೆ ಏನಾರ ಕುಡ್ಸೋದಕ್ಕೆ ಎಷ್ಟು ವರ್ಷದ ಕೂಸದು, ನಿನ್ ಹಾಲು ಇಳಿದ್ರೆ ಏನಾರ ಕುಡ್ಸೋದಕ್ಕೆ ಎಷ್ಟು ನಮ್ಗ ನೂರು ರೂಪಾಯಿ ಕೊಟ್ಟು ಹೋಗ್ಬಿಟ್ರು.
ಅದಕ್ಕೆ ಏನಾರ ಬಿಸ್ಕೆಟ್ ಗಿಸ್ಕೆಟ್ ಬಂದ್ ಮಾಡಿದ್ರ ಬಾಯಿ. ಅದಕ್ಕೆ ಏನಾರ ಬಿಸ್ಕೆಟ್ ಗಿಸ್ಕೆಟ್ ತಿನ್ನಿಸೋದು ಬಂದ್ ಮಾಡಿದ್ರ ಬಾಯಿ. ಹಾಲು ದುಡ್ಡು ಇರ್ಲಿಲ್ಲ ಅಂದ್ರೆ ನಮ್ಮ ಹತ್ರ ನಿನ್ ಹತ್ರ ದುಡ್ಡು ಇರ್ಲಿಲ್ಲ ಅಂದ್ರೆ ನಮ್ಮ ಹತ್ರ ನೂರು ರೂಪಾಯಿ ಕೊಟ್ಟು ಹೋಗ್ಬಿಟ್ರು.
ಹಿಂಗೆ ನಮ್ಮ ಮೇಲೆ ನಾವೇ ಹಾಸ್ಯವನ್ನ ಮಾಡ್ತಾ ಜನರನ್ನ ನಗಿಸುವಂತಹ ಪ್ರಯತ್ನ ಮಾಡ್ತಾ ಇರ್ತೀವಿ.
ಹಿಂಗೆ ನಮ್ಮ ಮೇಲೆ ನಾವೇ ಹಾಸ್ಯವನ್ನ ಮಾಡ್ತಾ ಜನರನ್ನ ನಗಿಸುವಂತಹ ಪ್ರಯತ್ನ ಮಾಡ್ತಾ ಇರ್ತೀನಿ.
ನಿಮ್ಮೆಲ್ಲರ ಪ್ರೋತ್ಸಾಹ ಆಶೀರ್ವಾದ ಹೀಗೆ ನಮ್ಮ ಕಲಾ ತಂಡದ ಮೇಲೆ ನಮ್ಮ ಮೇಲೆ ಇರ್ಲಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಪ್ರೋತ್ಸಾಹ ಆಶೀರ್ವಾದ ಹೀಗೆ ನಮ್ಮ ಕಲಾ ತಂಡದ ಮೇಲೆ ನಮ್ಮ ಮೇಲೆ ಇರ್ಲಿ ಅಂತ ಹೇಳ್ತಾ, ಈಗ ನೇರವಾಗಿ ಮಿಮಿಕ್ರಿ ಕಡೆ ಬರ್ತಾ ಇದ್ದೇನೆ.
ಈಗ ನೇರವಾಗಿ ಮಿಮಿಕ್ರಿ ಕಡೆ ಬರ್ತಾ ಇದ್ದೇನೆ. ಬೆಳಿಗ್ಗೆ ಎದ್ದ ತಕ್ಷಣ ಏನ್ ಕೂಗ್ತದ? ಕೋಳಿ ಅಲ್ಲ, ಹುಂಜ ಕೂಗ್ತದ.
ಬೆಳಿಗ್ಗೆ ಎದ್ದ ತಕ್ಷಣ ಏನ್ ಕೂಗ್ತದ?
ಹುಂಜ ಬೇರೆ ಯಾರು ಅಲ್ಲ, ಕೋಳಿಯ ಹುಂಜ ಹುಂಜ ಬೇರೆ ಯಾರು ಅಲ್ಲ, ಕೋಳಿಯ ಗಂಡ.
ಕೋಳಿಯ ಗಂಡ ಕೂಗ್ತದ. ಅವು ಮದುವೆ ಆಗಿರ್ತಾವ. ನಾವು ಮನುಷ್ಯರು ಸ್ಟೇಜ್ ಮೇಲೆ ಮದುವೆ ಹಾಕಿವಿ, ಅವು ತಿಪ್ಪ್ಯಾಗ ಮದುವೆ ಆಕ್ಕವ.
ಅವು ಮದುವೆ ಆಗಿರ್ತಾವ.
ನಾವು ಮನುಷ್ಯರು ಸ್ಟೇಜ್ ಮೇಲೆ ಮದುವೆ ಹಾಕಿವಿ, ಅವು ತಿಪ್ಪ್ಯಾಗ ಮದುವೆ ಆಕ್ಕವ.
ಹುಂಜ ಹೆಂಗ್ ಕೂಗ್ತದ? ತಮ್ಮ ಮುಂದೆ ಹುಂಜಿನ ಧ್ವನಿ ಕರೆಕ್ಟ್ ಅನ್ಸಿದ್ರೆ ಜೋರಾದ ಚಪ್ಪಾಳೆ.
ಹುಂಜ ಹೆಂಗ್ ಕೂಗ್ತದ?
ತಮ್ಮ ಮುಂದೆ ಹುಂಜಿನ ಧ್ವನಿ ಕರೆಕ್ಟ್ ಅನ್ಸಿದ್ರೆ ಜೋರಾದ ಚಪ್ಪಾಳೆ. ಹುಂಜ ಕೂಗ್ಬೇಕಾದ್ರೆ ಇವರ ಮಿಸಸ್ ಕೋಳಿ
ಶುರು ಮಾಡ್ತದ.
ಹುಂಜ ಕೂಗ್ಬೇಕಾದ್ರೆ ಇವರ ಮಿಸಸ್ ಕೋಳಿ.
ಏನು ತಮ್ಮ ಯಜಮಾನ್ರಿಗೆ ಹೇಳ್ತದ, ಏನ್ರಿ ಸ್ವಲ್ಪ ಶುರು ಮಾಡ್ತದ.
ಬಾಗಿಲ ತೆಗಿತ್ರೇನು?
ಏನು ಏನ್ರಿ ಸ್ವಲ್ಪ ಜಾಬಿಗೆ ಹೋಗ್ಬೇಕಾಗಿತ್ತು, ಬಿಸ್ನೆಸ್ ಕೋಳಿ ಹೆಂಗ್ ಹೇಳ್ತದ?
ತಮ್ಮ ಯಜಮಾನ್ರಿಗೆ ಹೇಳ್ತದ, ಬಾಗಿಲ ತೆಗೆಸ್ಕೊಂಡು ಸೀದಾ ಬಾಗಿಲ ತೆಗಿತ್ರೇನು? ಬಾಗಿಲ ತೆಗೆಸ್ಕೊಂಡು ಸೀದಾ ಜಾಬಿಗೆ ಹೋಗ್ಬೇಕಾಗಿತ್ತು, ಬಿಸ್ನೆಸ್.
ಕೋಳಿ ಹೆಂಗ್ ಹೇಳ್ತದ? ಇನ್ನು ಕೋಳಿ ಹೇಳ್ಬೇಕಾದ್ರೆ ಇವರ ಪುತ್ರ ಪುತ್ರಿಯರು ಶುರು ಮಾಡ್ತವ ಅಂದ್ರೆ ಕೋಳಿ ಮರಿಗಳು.
ಇನ್ನು ಕೋಳಿ ಹೇಳ್ಬೇಕಾದ್ರೆ ಇವರ ಪುತ್ರ ಪುತ್ರಿಯರು
ಹೆಂಗ ಶುರು ಮಾಡ್ತವ ಅಂದ್ರೆ ಕೋಳಿ ಮರಿಗಳು. ಹೆಂಗ ನೋಡ್ರಿ, ಬಹಳಷ್ಟು ಜನ ನಗ್ತಾ ಇದ್ರಿ. ಇನ್ನು ಕೆಲವರು ಕುಂತಾರೆ ಕುಂತಾರ. ನೋಡ್ರಿ, ಬಹಳಷ್ಟು ಜನ ನಗ್ತಾ ಇದ್ರಿ.
ಮಿಸ್ಕಡವಲ್ರು
ಅವರು ಇನ್ನು ಕೆಲವರು ಕುಂತಾರೆ ಕುಂತಾರ.
ನಗಸುದು ಒಂದ, ಹೋಗಿ ಹೆಣ ಕಟ್ಟಾಡ್ಸುದು ಒಂದರಿ.
ಮಿಸ್ಕಡವಲ್ರ ಅವ್ರು. ಒಂದ್ ನಮನಿ ಇರ್ತಾರೆ ಇವ್ರು, ಕ್ಷಣ ಗಂಭೀರರು, ಹೆಣ ಗಂಭೀರರು, ಘನ ಗಂಭೀರರು ಅಂತಿರ್ತಾರೆ.
ಅವರು ನಗಸುದು ಒಂದ, ಹೋಗಿ ಹೆಣ ಕಟ್ಟಾಡ್ಸುದು ಒಂದರಿ.
ಈ ಈ ಕ್ಷಣ ಮತ್ತು ಘನ ಗಂಭೀರರು, ಹೆಣ ಗಂಭೀರರು, ಘನ ಗಂಭೀರರು ಅಂತಿರ್ತಾರೆ.
ಒಂದ್ ನಮನಿ ಇರ್ತಾರೆ ಇವ್ರು, ಕ್ಷಣ ಗಂಭೀರರು, ಹೆಣ ಗಂಭೀರರು, ಆದ್ರೆ ಹೆಣ ಗಂಭೀರ ಇದ್ದವ್ರು ನಗಸುವಂತ ಬಹಳ ಕಷ್ಟ.
ಈ ಈ ಕ್ಷಣ ಮತ್ತು ಘನ ಗಂಭೀರರು ನಗಸಬಹುದು, ಆದ್ರೆ ಹೆಣ ಗಂಭೀರ ಇದ್ದವರು ನಗಸುವಂತ ಬಹಳ ಕಷ್ಟ ಅದ.
ಅವ್ರು ನಗಸುದು ಒಂದ, ಹೋಗಿ ಹೆಣ ಕಟ್ಟಾಡ್ಸುದು ಒಂದ.
ಒಂದ್ ನಮನಿ ಇರ್ತಾರೆ, ಬೆಳಗ್ಗೆ ಎದ್ದ ತಕ್ಷಣ ಮಾತನಾಡಿಸೋದಕ್ಕೊಂದು ನೆಪ ಇರ್ತದ.
ಅವ್ರು ನಗಸುದು ಒಂದ, ಹೋಗಿ ಹೆಣ ಕಟ್ಟಾಡ್ಸುದು ಒಂದ.
ಬೆಳಗ್ಗೆ ಎದ್ದ ತಕ್ಷಣ ಬಂದವ್ರಿಗೆ ಏನಂತೀರಿ?
ಒಂದ್ ನಮನಿ ಇರ್ತಾರೆ, ಬೆಳಗ್ಗೆ ಎದ್ದ ತಕ್ಷಣ ಮಾತನಾಡಿಸೋದಕ್ಕೊಂದು ನೆಪ ಇರ್ತದ.
ಏ ಎದ್ರಿ ಅಂತೀವಿ. ಎದ್ರಿಗಿದ್ದವ್ರು ಏನ್ ಹೇಳ್ಬೇಕ್ರಿ?
ಬೆಳಗ್ಗೆ ಎದ್ದ ತಕ್ಷಣ ಬಂದವ್ರಿಗೆ ಏನಂತೀರಿ?
ಎದ್ದಿರಿಪ್ಪ ನೀವ್ ಎದ್ರ್ಯಾ ಅಂತೀವಿ.
ಏ ಎದ್ರ ಮನುಷ್ಯರ ಪೈಕಿ ಮಾತಾಡೋ ಮಾತು.
ಎದ್ರಿಗಿದ್ದವ್ರು ಏನ್ ಹೇಳ್ಬೇಕ್ರಿ? ಎದ್ದಿರಿಪ್ಪ ನೀವ್ ಎದ್ರ್ಯಾ. ಒಂದ್ ನಮನಿ ಹೆಣ ಗಂಭೀರ ಇದ್ದಂಗಿದ್ದಾವ ಎದ್ರ್ಯಾ ಅಂತೀವಿ.
ಇದ ಮನುಷ್ಯರ ಪೈಕಿ ಮಾತಾಡೋ ಮಾತು.
ಏನ್ ಅನ್ಬೇಕವ? ಒಂದ್ ನಮನಿ ಹೆಣ ಗಂಭೀರ ಇದ್ದಂಗಿದ್ದಾವ ಎದ್ರ್ಯಾ ಅಂತೀವಿ.
ಅಯ್ಯೋಳಿಕ ಸುದ್ದಿ ತಳ ಅಂದವ.
ಏನ್ ಅನ್ಬೇಕವ? ಇಂಥವ್ರು ಮಾತಾಡ್ಸುದು ಒಂದ, ಹೋಗಿ ಹೆಣ ಕಟ್ಟಾಡ್ಸುದು ಒಂದ.
ಅಯ್ಯೋಳಿಕ ಸುದ್ದಿ ತಳ ಅಂದವ.
ಹಿಂಗ ಕೈಯಾಗ ಒಂದು ಜೂಲಿ ನಾಯಿ ಮರಿ ಇರ್ತ ಬಹಳ ಚಂದ ಇರ್ತವ.
ಇಂಥವ್ರು ಮಾತಾಡ್ಸೋದು ಒಂದ, ಹೋಗಿ ಹೆಣ ಕಟ್ಟಾಡ್ಸೋದು ಒಂದ.
ಅಲ್ಲಲ್ಲಿ ಮಾಲಕರ ನಾಯಿ ಮರಿ ಬಹಳ ಚಂದ ಅದ.
ಹಿಂಗ ಕೈಯಾಗ ಒಂದು ಜೂಲಿ ನಾಯಿ ಮರಿ ಇರುತ್ತ ಬಹಳ ಚಂದ ಇರ್ತವ.
ಏನ್ ಹೆಣ್ಣು ಗಂಡು ಅಂದಿರ್ತವ. ಅಲ್ಲಲ್ಲಿ ಮಾಲಕರ ನಾಯಿ ಮರಿ ಬಹಳ ಚಂದ ಅದ.
ಅವಾಗ ಆತ ಹೇಳಿದ, ಯಾಕ ಮದ್ವೆ ಆಗವದಿ ಅಂದವ.
ಏನ್ ಹೆಣ್ಣು ಗಂಡು ಅಂದ್ರಿ.
ಅವ್ರ ನಗಸುದು ಒಂದ, ಯಾಕ ಮದ್ವೆ ಆಗವದಿ ಅಂದವ.
ಅವಾಗ ಆತ ಹೇಳಿದ, ಹೋಗಿ ಹೆಣ ಕಟ್ಟಾಡ್ಸುದ. ಈಗ ನಿಮ್ಮ ನೆಚ್ಚಿನ
Trending star music Mylari ಅವರು ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ.
ಹೋಗಿ ಹೆಣ ಕಟ್ಟಾಡ್ಸೋದ. ಈಗ ನಿಮ್ಮ ನೆಚ್ಚಿನ
ಒಂದು ಜೋರಾದ Music Mylari ಅವರು ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ.
ಟ್ರೆಂಡಿಂಗ್ ಸ್ಟಾರ್ ಚಪ್ಪಾಳೆ
ಒಂದು ಜೋರಾದ
ಚಪ್ಪಾಳೆ. ಹೆಮ್ಮೆಯ ಖ್ಯಾತ ನಮ್ಮ ಕಲಾತಂಡದ ಖ್ಯಾತ ಗಾಯಕರು, ಟ್ರೆಂಡಿಂಗ್ ಸ್ಟಾರ್ Music Mylari ಅವರು ವೇದಿಕೆ ಗಾಯಕರು, ಟ್ರೆಂಡಿಂಗ್ ಸ್ಟಾರ್ Music
ಹೆಮ್ಮೆಯ ಖ್ಯಾತ ನಮ್ಮ ಕಲಾತಂಡದ ಖ್ಯಾತ ಗಾಯಕರು ಒಂದು ಜೋರಾದ ಚಪ್ಪಾಳೆ. Mylari ಅವರು ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಒಂದು ಜೋರಾದ ಚಪ್ಪಾಳೆ.
ಅದೇ ರೀತಿ ಅದೇ ರೀತಿ
ಹಲೋ, ದಯವಿಟ್ಟು ಮುಂದೆ ನಿಂತಿರ್ತಕ್ಕಂಥವ್ರು ಸ್ವಲ್ಪ ಕುಳಿತುಕೊಳ್ರಿ. ಹಿಂದೆ ಹೆಣ್ಮಕ್ಳು ದಯವಿಟ್ಟು ಮುಂದೆ ನಿಂತಿರ್ತಕ್ಕಂಥವ್ರು ಸ್ವಲ್ಪ ಕುಳಿತುಕೊಳ್ರಿ. ಹಿಂದೆ ಹೆಣ್ಮಕ್ಳು ಏನು ಗಾಡಿಗಳಲ್ಲ, ದಯವಿಟ್ಟು ಸಾವುಕಾರ ಸ್ವಲ್ಪ ಸೈಡ್ ತಗೊಂಡ್ಬಿಡ್ರಿ. ಬೈಕ್ ಅದು ಇಲ್ಲಿ ಏನು ಗಾಡಿಗಳಲ್ಲ, ಅಲ್ಲಿ ಏನು ಬೈಕ್ ಅದು ಹಚ್ಚಿರ್ ನೋಡಿ, ಯಾರು ಸ್ವಲ್ಪ ತಗೊಂಡ್ಬಿಡ್ರಿ. ಅಲ್ಲಿ ಏನ್ ನಿಂತಿರ್ತಕ್ಕಂಥವ್ರು ಕಾಣೋದಿಲ್ಲ. ಅಲ್ಲಿ ಏನ್ ಬೈಕ್ ಅದು ಹಚ್ಚಿರ್ ನೋಡಿ, ಯಾರು ಸ್ವಲ್ಪ ಸುಮಾರು ಮೂರರಿಂದ ನಾಲ್ಕು ಗಂಟೆ ಕಾಣೋದಿಲ್ಲ. ಈ ಒಂದು ವಿಶೇಷ ಕಾರ್ಯಕ್ರಮ ಸುಮಾರು ಮೂರರಿಂದ ನಾಲ್ಕು ಗಂಟೆಯಿಂದ ನಡೀತಕ್ಕಂಥ ಈ ಒಂದು ವಿಶೇಷ ಮಾಡಬೇಕೆಂದು ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಅದರೊಂದಿಗೆ ಇಂದಿನ ಈ ಒಂದು ಕಟ್ಕೊಳಕ ಮಾಡಬೇಕೆಂದು ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ನಮ್ಮ ಅದರೊಂದಿಗೆ ನಿಮ್ಮೆಲ್ಲರ ಒಂದು ಖ್ಯಾತಿಯಾಗಿರ್ತಕ್ಕಂಥ Music Mylari ಅವರು ಆಗಮಿಸಿದ್ದಾರೆ. ಅವರೆಲ್ಲರ ಒಂದು ಖ್ಯಾತಿಯಾದ ಚಪ್ಪಾಳೆ Music Mylari ಅವರು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಜೋರಾದ ಚಪ್ಪಾಳೆಯೊಂದಿಗೆ ಒಂದು ವೇದಿಕೆಗೆ ಆಹ್ವಾನಿಸೋಣ. ನಮ್ಮ ಕಟ್ಕೋಳದ
ಅದೇ ರೀತಿ Music Mylari ಅವರು ಈಗ ಅಂತೂ ವೇದಿಕೆ ಮೇಲೆ ನೋಡತ್ತೀರಿ. ಅದೇ ರೀತಿ Music Mylari ಅವರು ಈಗ ಅಂತೂ ವೇದಿಕೆ ಮೇಲೆ ನೋಡತ್ತೀರಿ.
ಅವ್ರು ಬಂದಾರಂದ್ರೆ
ಅವ್ರು ಬಂದಾರಂದ್ರೆ ಅವ್ರ ಕಡೆಯಿಂದ ಏನ ಸಾಂಗ್
ಇಲ್ಲ ಭಜನೆ ಮಾಡ
ಭಜನಿ ಭಜನಿ ಮಾಮ ಬ್ಯಾಡ ಅಂತನ್ನ.
ಇಲ್ಲ ಭಜನೆ ಮಾಡ
ಅಣ್ಣ ಎಲ್ರು ಆರಾಮದ್ರಿ ಹುಲಿಗಳ?
ಭಜನಿ ಮಾಮ ಬ್ಯಾಡ ಅಂತನ್ನ.
ಅಣ್ಣ ಎಲ್ರು ಆರಾಮದ್ರಿ ಹುಲಿಗಳ?
ಆಧಾರ್ ಕಾರ್ಡ್ ಮಂದಿ ಆರಾಮದಿಲ್ಲ. ಯಾವ ನೀವು
ಓಕೆ, thank you ತಮ್ಮೆಲ್ಲರಿಗೂ ಕೂಡ.
ಯಾಕ ಅವ್ರ ಆಧಾರ್ ಕಾರ್ಡ್ ಮೇಲೆ ನಿಮ್ಮ ಕಣ್ಣ?
ರಾಮದುರ್ಗ ತಾಲೂಕಿನ thank you ತಮ್ಮೆಲ್ಲರಿಗೂ ಕೂಡ.
ಯಾಕ ಅವ್ರ ಆಧಾರ್ ಕಾರ್ಡ್ ಮೇಲೆ ನಿಮ್ಮ ಕಣ್ಣ?
ರಾಮದುರ್ಗ ತಾಲೂಕಿನ ಗ್ರಾಮದ ಶ್ರೀ ಗ್ರಾಮ ದೇವತೆ ಜಾತ್ರಾ
ಬಹಳ ಪ್ರೀತಿಯಿಂದ ಇವತ್ತ ಬರ್ಲಾರ್ದಂತ ಸ್ಥಿತಿ ಒಳಗಿದ್ರು ಕೂಡ ಮಾಡಿಕೊಂಡ್ರಿ.
ಬಹಳ ಪ್ರೀತಿಯಿಂದ ನಿಮ್ಮ ಮ್ಯಾಗ ಒಂದು ಪ್ರೀತಿ ಅಭಿಮಾನ ಬಹಳ ಬೇಕಂದಾಗ ಇಲ್ಲನ ನಿಮ್ಮ ಮ್ಯಾಗ ಒಂದು ಪ್ರೀತಿ ಅಭಿಮಾನ ಬಹಳ ಅದ, ದಯವಿಟ್ಟು ಒಟ್ಟು ಎಲ್ರು ಆರಾಮದ್ರಿಲ್ರಿ?
ಇವತ್ತ ಸ್ಥಿತಿ ಒಳಗಿದ್ರು ಕೂಡ ಸಮಯ ಬರಕ ಸ್ವಲ್ಪ ವಿಳಂಬ ಆಯ್ತು.
ಊಟ ಮಾಡ್ರಿಲ್ಲ ಇವ?
ಗದಗಿಂದ ಇಲ್ಲಿಗೆ ಬರಕ ಸ್ವಲ್ಪ ವಿಳಂಬ ಆಯ್ತು.
ಒಟ್ಟು ಎಲ್ರು ಆರಾಮದ್ರಿಲ್ರಿ? ಊಟ ಮಾಡ್ರಿಲ್ಲ ಇವ? ಓಕೆ, thank you. ಬರ್ಲಿ ಅದಕ್ಕೆ ಇಲ್ಲಿ ಜೋರ ಚಪ್ಪಾಳೆ ಒಂದ್ಸರಿ. ಓಕೆ, thank you. ಬರ್ಲಿ ಅದಕ್ಕೆ ಇಲ್ಲಿ ಜೋರ ಚಪ್ಪಾಳೆ ಒಂದ್ಸರಿ.
ಅಲ್ಲಿ ಅಣ್ಣಾರ ನೀವೇನೋ ನಡಕ್ ನಿಂತೇರಿ ಅಂತ ಹಿಂದ್ಗಡೆ ಏನೋ ತಾಯಂದ್ರ ಬಹಳ ಜನ ಅಣ್ಣಾರ ನೀವೇನೋ ನಡಕ್ ನಿಂತೇರಿ ಅಂತ ಹಿಂದ್ಗಡೆ ಏನೋ ತಾಯಂದ್ರ ಬಹಳ ಜನ ಕುಂತಾರಂತ ಕಾಣುವಂತ ದಯಮಾಡಿ ಕೆಳಗ್ ಕೊಂಡ್ಬೇಕಂತ ಹೇಳ್ಯಾರ ನೋಡ್ರಿ.
ಅಲ್ಲಿ
ಓಕೆ, ಕೇಳಿ ಒಂದು ಸೊಗಸಾದ ಜಾನಪದ ಗೀತೆ. ನಮ್ಮ ಓಕೆ ಅವಿನಾಶ್ ಅವರು ಕೂಡ ಭಾಗಿಯಾಗಬೇಕು. ಸೊಗಸಾದ ಜಾನಪದ ಗೀತೆ ನಮ್ಮ ಅವಿನಾಶ್ ಅವರು ಕೂಡ ಭಾಗಿಯಾಗಬೇಕು ಒಂದು ಗೀತೆ. ಸೌಂಡ್.
ಕೈಯ ಕೊಟ್ಟು ಹಾದಿ ಹೊಸ ಗಂಡ ಕೈಯ ಕೊಟ್ಟು ಹಾದಿ ಸಟ್ಟಾದಿ ಹೊಸ ಗಂಡನ ಮಾಡಿಕೊಂಡ ಗೆಳೆಯ ಸಟ್ಟಾದಿ ನಂಬಿದ ಗೆಳೆಯ ಗೆಳತಿ ಸಟ್ಟಾದಿ
ಮಾಡಿಕೊಂಡ ಹೊಸ ಗಂಡನ ಮಾಡಿಕೊಂಡ
ನಾನು ಕೊಡಿಸಿದ ಚಾಣಾಮಣಿಯ ನೀನು ಬಿಚ್ಚಿಟ್ಟಿ ನಾನು ಕೊಡಿಸಿದ ಚಾಣಾಮಣಿಯ ನೀನು ಬಿಚ್ಚಿಟ್ಟಿ ಮುಟ್ಟಿದ್ದಿ ನನ್ನ ಮರೆಯುವುದಿಲ್ಲ ನಮ್ಮ ಅಂಗಾರ ಮುಟ್ಟಗಸಿ ದಾಟಿದೆ ಹೊಸ ಮಲಗಿದ್ದ
ನಂಬಿದ ಗೆಳೆಯಗ ಕೈಯ
ದಾಟಿದೆ
ನಂಬಿದ ಗೆಳೆಯಗ ಕೈಯ
ಮಾಡಿಕೊಂಡ ಗೆಳತಿ
ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸಟ್ಟಾದಿ, ನಂಬಿದ ಗೆಳೆಯಗ ಕೈಯ ಕೊಟ್ವಾ. ವರುಷದಿಂದ ರಾಣಿ ನನ್ನ ನಿನ್ನ ಗೆಳತನ, ವರುಷದಿಂದ ರಾಣಿ ನನ್ನ ನಿನ್ನ ಗೆಳತನ, ನನ್ನ ಮನಸ್ಸು ಹೆಂಗೈತಂತ ನೀನು ತಿಳ್ಕೊಂಡಿಲ್ಲ.
ಗಿಳಿಯ ಹಂಗ ಬಂದ ಕಚ್ಚಿ ತಿಂದ ಗಿಳಿಯ ಹಂಗ ಬಂದ ಕಚ್ಚಿ ತಿಂದ ನಿನ್ನ ಗೆಳತನ, ಗುಣ ತಿಳಕೊಂಡು ಬಿಟ್ಟು ಹೋದಿ ನನ್ನ ಗೆಳತನ. ನೋಡಿ ನನ್ನ ಬಡತ ದೊಡ್ಡ ಒಗತಾನ, ಆತ ಏನ ಮನಸ ಬದಲಾತೆ ಸಿಕ್ಕ ತಂದೆ ತಾಯಿ ಇಲ್ಲದ ನನ್ನ ಅನಾಥ ಜೀವನ, ತಂದೆ ತಾಯಿ ಇಲ್ಲದ
ಅವರು ಇಲ್ಲ ನೀನು ಸಿಗಲಿಲ್ಲ ಕುಂತ ಅಳತೇನ, ಅವರು ಇಲ್ಲ ನೀನು ಸಿಗಲಿಲ್ಲ ಕುಂತ ಅಳತೇನ.
ನಿನ್ನ ನಿನಗಾಕು
ನಂಬಿದ ಗೆಳೆಯಗ ಕೈಯ ಕೊಟ್ವಾದಿ, ನಂಬಿದ ಗೆಳೆಯಗ ಕೈಯ ಕೊಟ್ವಾದಿ ಸಟ್ಟಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸಟ್ಟಾದಿ.
ಬಾಳಿನ ಬೀದಿ ಏರುಪೇ,
ಬಡತನ ಬಂದ ಕಾರಣ ನೀ ನನ್ನ ಬಿಟ್ಟ ಹೋಗ, ಬಡತನ ಬಂದ ಕಾರಣ ನೀ ನನ್ನ ಬಿಟ್ಟ ಹೋಗ, ನಿನ್ನ ಮನ ಮೊದಲ ಪ್ರೀತಿ ಮಾಡಕ ನಾಚಿಕೆ ಬರಲಿಲ್ಲೇನ,
ಎಲ್ಲ ಮರೆತ ಹೋಗಿ ಪೋನ ಹಚ್ಚಿ ಗಾಳುದ್ಯಾಗ, ಎಲ್ಲ ಮರೆತ ಹೋಗಿ ಪೋನ ಹಚ್ಚಿ ಗಾಳುದ್ಯಾಗ, ತಾಳಿ ಕಟ್ಟುವಾಗ ಬರಲಿಲ್ಲ ನಿನ್ನ ದ್ಯಾಸಕ್ಕ.
ಹಡೆದವರ ಅವಸರ ಇಲ್ಲ, ಪರದೇಶಿ ಜೀವನ
ನಾ ಇಟ್ಟ ಪಾಕಿಟಿನೊಳಗ ಇಬ್ಬರ ಫೋಟೋ ಇಟ್ಟೇನ, ಇಟ್ಟ ಪಾಕಿಟಿನೊಳಗ ಇಬ್ಬರ ಫೋಟೋ ಮಾರಿ ನೋಡತನ, ಮುಂಜಾನೆದ್ದು ಗೆಳತಿ ನಿನಗ ಮಾರಿ ನೋಡತನ, ಏ ಗೆಳತಿ ನಿನಗಾಗಿ ಕಣ್ಣೀರ
ನಾಳಿಗೆ ಗೆಳತಿ ನಿನಗ ತಿಳಿದ ತಿಳಿತೈತಿ, ನಾಳಿಗೆ ಗೆಳತಿ ನಿನಗ ಗೆಳೆಯನ ಅಂತ ನೀನ ಅನ್ನ, ಪ್ರೀತಿಯ ಕೈಯಿಂದ ಗೆಳೆಯನ ಅಂತ ನೀನ.
ಆರ ತಿಂಗಳಿಗೊಮ್ಮೆ ಫೋನ ನೀನು ಹಚ್ಚ, ಆರ ತಿಂಗಳಿಗೊಮ್ಮೆ ಫೋನ ನೀನು ಹಚ್ಚಾತಿ, ಹೇಳ ಗಂಡನ ಸುದ್ದಿ ಎಲ್ಲ ಕತಿ ಮಾಡಿ ಹೇಳಾತಿ.
ಹೇಳುವಾಗ ಕೇಳದೆ ಹೋದಿ, ಈಗ ಬಂದೈತೈನ ಬುದ್ಧಿ, ಸಿರಿ ತನಕ ಮಳ್ಳ ಆಗಿ ಮೋಸಕ್ಕೆ
ನಾ ಕಟ್ಟ ತಾಳಿಗೆ ಕೊಳ್ಳ ಕೊಡಲಿಲ್ಲ ಉಣ್ಣುವ ಎಡಿವತ್ತಿ, ನಾ ಕಟ್ಟ ತಾಳಿಗೆ ಕೊಳ್ಳ ಸಾಧಿಸಿ ಗೆಳತಿ ಹೋಗಿ ಎನಗೆತ್ತಿ, ನನ್ನ ಮ್ಯಾಲ ಸೇಡ ಸಾಧಿಸಿ ಗೆಳತಿ ಹೋಗಿ ಎನಗೆತ್ತಿ, ಇಲ್ಲ ನಿದ್ದೆ ಅಕ್ಕಿ ನೆನಪ
ನಂಬಿದ ಗೆಳೆಯಗ ಕೈಯ ಕೊಟ್ವಾದಿ, ನಂಬಿದ ಗೆಳೆಯಗ ಕೈಯ ಕೊಟ್ವಾದಿ
ಹೌದು.
ನಂಬಿದ ಗೆಳೆಯಗ ಕೈಯ ಕೊಟ್ವಾದಿ, ನಂಬಿದ ಗೆಳೆಯಗ ಕೈಯ ಕೊಟ್ವಾದಿ.
ನಂಬಿದ ಗೆಳೆಯಾಗ ಕೈಯ ಕೊಟ್ವಾದಿ ಅಂತ ಹೇಳಿ.
ಯಾಕೋ ಕಮ್ಮಿ ಮಾಡು.
ನಂಬಿದ ಗೆಳೆಯಾಗ ಕೈಯ
ಆ ಹಾಡ ಹಾಡ್ರಲ್ಲ, ಖರೆ ಹೇಳ್ಬೇಕಂದ್ರ ಅದ್ರ ಒಳಗ ಅರ್ಥ ಏನೈತೆ ಅಂತಂದ್ರ, ಆ ಹಾಡ
ಹಾ
ಮಾತಿಗೆ ಮರಳಾಗಬಾರ್ದಂತ, ಮನಸ್ಸಿಗೆ ಸುಳ್ಳು ಹೇಳಬಾರ್ದಂತ.
ಹಾಡ್ರಲ್ಲ, ಖರೆ ಹೇಳ್ಬೇಕಂದ್ರ ಅದ್ರ ಒಳಗ ಅರ್ಥ ಏನೈತೆ ಅಂತಂದ್ರ,
ಹಾ
ಮಾತಿಗೆ ಮರಳಾಗಬಾರ್ದಂತ, ಮನಸ್ಸಿಗೆ ಸುಳ್ಳು ಹೇಳಬಾರ್ದಂತ.
ಮಾತಿಗೆ ಮರಳಾಗಬಾರ್ದಂತ, ಮನಸ್ಸಿಗೆ ಸುಳ್ಳು ಹೇಳಬಾರ್ದಂತ.
ಲಿಪ್ಟಿಕ್ ಹಚ್ಚುವಂತ ಹುಡುಗ್ಯಾರನ್ನ ಒಟ್ಟ ನಂಬಬಾರ್ದಂತ ಅಣ್ಣ, ಒಟ್ಟ ನಂಬಬಾರ್ದಂತ.
ಮಾತಿಗೆ ಮರಳಾಗಬಾರ್ದಂತ, ಮನಸ್ಸಿಗೆ ಸುಳ್ಳು ಹೇಳಬಾರ್ದಂತ. ಲಿಪ್ಟಿಕ್ ಹಚ್ಚುವಂತ ಹುಡುಗ್ಯಾರನ್ನ ಒಟ್ಟ ನಂಬಬಾರ್ದಂತ ಅಣ್ಣ, ಒಟ್ಟ ನಂಬಬಾರ್ದಂತ.
ಅದಕ್ಕ ನಾ ಒಟ್ಟ ಈ ಹಾಡ ಹಾಡ್ರಿ ಭಾಳ ಬೆಸ್ಟ್ ಅನಿಸ್ತ ನನಗ.
ಮಾಮ
ಹಾ
ಅದಕ್ಕ ನಾ ಒಟ್ಟ ಈ ಹಾಡ ಹಾಡ್ರಿ ಭಾಳ ಬೆಸ್ಟ್ ಅನಿಸ್ತ ನನಗ.
ಒಂದೇದ್ದು ನಾ ಅವ್ರ ಬಗ್ಗೆ ಮಾತಾಡಂಗಿಲ್ಲ ಮಾಮ.
ಮಾತಾಡಂಗಿಲ್ಲ.
ಹಾ
ಮಾತಾಡಕ್ ಚಲೋ ಮಾಡಿದ್ರ ಅವ್ರು ಇಲ್ಲಿ ಇರಂಗಿಲ್ಲ,
ಒಂದೇದು ನಾ ಅವ್ರ ಬಗ್ಗೆ ಮಾತಾಡಂಗಿಲ್ಲ.
ಹಿಂಗಂದ್ರ
ನಾ ಯಾವತ್ತಿದ್ರು ನೊಂದ
ಮಾತಾಡಂಗಿಲ್ಲ.
ಮಾತಾಡಕ್ ಚಲೋ ಮಾಡಿದ್ರ ಅವ್ರು ಇಲ್ಲಿ ಇರಂಗಿಲ್ಲ.
ಪ್ರೇಮಿಗಳ ಪರವಾಗಿರ್ತೀನಿ.
ಹಿಂಗಂದ್ರ ನೊಂದ ಪ್ರೇಮಿಗಳ ಪರವಾಗಿ,
ನಾ ಯಾವತ್ತಿದ್ರು ನೊಂದ ಪ್ರೇಮಿಗಳ ಪರವಾಗಿರ್ತೀನಿ.
ಅಟ್ಟಿದ್ರ ಬಂದು ಮಾತಾಡ ನೀನು,
ನೊಂದ ಪ್ರೇಮಿಗಳ ಪರವಾಗಿ
ಬಾ
ಅಟ್ಟಿದ್ರ ಬಂದು ಮಾತಾಡ ನೀನು.
ನೀವು ಮಾತಾಡಲ್ಲ. ಮತ್ತ ಅಲ್ಲಿ ಯಾಕೆ ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಬಂದು ಮಾತಾಡ ಬರ್ರಿ.
ಬಾ
ನೀವು ಮಾತಾಡಲ್ಲ ಮತ್ತ ಅಲ್ಲಿ ಯಾಕೆ ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಬಂದು ಮಾತಾಡ ಬರ್ರಿ.
ಬಾ ನಮ್ಮ ಅಲ್ಲ, ಎಷ್ಟು ಮಾಡ್ರ ಗಂಡ ಮಕ್ಕಳ ಕಡೆ ಆಗಿ ಮಾತಾಡತಾರ ಅವ್ರ, ಹೆಣ್ಮಗಳಾಗಿ ಮಾತಾಡಬಾ.
ಬಾ ನಮ್ ಅಲ್ಲ,
ಎಷ್ಟು ಮಾಡ್ರ ಗಂಡ ಮಕ್ಕಳ ಕಡೆ ಆಗಿ
ಸಪ್ ಸಪ್
ಏನ?
ಮಾತಾಡತಾರ ಅವ್ರ, ಹೆಣ್ಮಗಳಾಗಿ ಮಾತಾಡಬಾ.
ಸಪ್ ದೂರ ಸರಿ, ಸಿಡದು ಗಿಡದೈತಿ. ಸಪ್ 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 ದೂರ ಸರಿ, ಸಿಡದು ಗಿಡದೈತಿ.
ಹ ನೀನು ನಮ್ಮ ಅಣ್ಣ ಅಲ್ಲ, ನಮ್ಮ ಅಣ್ಣ ಅಲ್ಲ, ನನ್ನ ಸಪೋರ್ಟಿಗೆ ಇರ್ಬೇಕು ನೀ. ನೀನು ನಮ್ಮ ಅಣ್ಣ ಅಲ್ಲ, ನಮ್ಮ ಅಣ್ಣ ಅಲ್ಲ, ನನ್ನ ಸಪೋರ್ಟಿಗೆ ಇರ್ಬೇಕು ನೀ.
ಬೇಕಾದಾಗ ಮಾವ,
ಅಲ್ಲ, ನಿಮಗೆ ಯಾಕೆ ತ್ರಾಸ ಆಗತೈತಿ?
ಬೇಕಾದಾಗ ಮಾವ.
ಏಯ್ ತು ಚುಪ್ ಬೈಟ್.
ಮಾಮ ನೀ ಯಾರ ಕಡೆ?
ಅಲ್ಲ, ನಿಮಗೆ ಯಾಕೆ ತ್ರಾಸ ಆಗತೈತಿ?
ಏಯ್ ತು ಚುಪ್ ಬೈಟ್.
ಅವ್ರ ಅಕ್ಕ ತಂಗಿ ಒಂದ ಅದಾರ.
ಮಾಮ ನೀ ಯಾರ ಕಡೆ?
ಅವ್ರ ಅಕ್ಕ ತಂಗಿ ಒಂದ ಅದಾರ.
ಹಾ, ನಾವ್ ಅಕ್ಕ ತಂಗಿ ಆಕಿ ಚೊಚ್ ಮತ್ ಬ್ಯಾಡ ಬಾಯಾಗ ಬಂದ್ ಹೋಗತ್ ನನಗ.
ಹಾ
ಮಾವ ಅಳ್ಯ ನಾವು ಇಬ್ರು.
ನಾವ್ ಅಕ್ಕ ತಂಗಿ ಆಕಿ ಚೊಚ್ ಮತ್ ಬ್ಯಾಡ ಬಾಯಾಗ
ಮಾವಾಳ್ಯ
ಮಾಮ ಈಕೆ ಅಕ್ಕ ಅದಾಳು.
ಬಂದ್ ಹೋಗತ್ ನನಗ.
ಮಾವ ಅಳ್ಯ ನಾವು ಇಬ್ರು. ಆಕಿದು ಬ್ಯಾರೆ ಐತಿ ಮಾಮ.
ಮಾವಾಳ್ಯ
ಕರ್ಕೊಂಡ್ ಹೋಗೋರದರಿ ಶೆಟ್ಟಿಗೆ,
ಮಾಮ ಈಕೆ ಅಕ್ಕ ಅದಾಳು. ಮಾಮ ನೀ ಬ್ಯಾಡ, ನಿಮ್ ತಂಗಿ ಕಳ್ಸಲ.
ಆಕಿದು ಬ್ಯಾರೆ ಐತಿ ಮಾಮ.
ಕರ್ಕೊಂಡ್ ಹೋಗೋರದರಿ ಶೆಟ್ಟಿಗೆ.
ವಾಲಿಪ್ಪ
ಮಾಮ ನೀ ಬ್ಯಾಡ, ನಿಮ್ ತಂಗಿ ಕಳ್ಸಲ.
ನನಗೆ ಅಣ್ಣ ಇದ್ದಂಗ ಅದಾರ ಅವ್ರಿಬ್ರು, ಅವ್ರನ್ನ ಕರ್ಕೊಂಡೋಗಿ ಏನ್ ಮಾಡ್ಬೇಕು?
ಅಣ್ಣ ಅವಿ ಅಣ್ಣ
ವಾಲಿಪ್ಪ.
ನನಗೆ ಅಣ್ಣ ಇದ್ದಂಗ ಅದಾರ ಅವ್ರಿಬ್ರು, ಅವ್ರನ್ನ ಕರ್ಕೊಂಡೋಗಿ ಏನ್ ಮಾಡ್ಬೇಕು?
ತಮ್ಮ ಅಂದ್ರೆ ಕಿವಿ ಕೇಳೋದ ಇಲ್ಲ. ಅಣ್ಣ ಅವಿ ಅಣ್ಣ ತಮ್ಮ ಅಂದ್ರೆ ಕಿವಿ ಕೇಳೋದ ಇಲ್ಲ.
ಅಲ್ಲ, ಏನ್ ತ್ರಾಸ ಆಕೈತ?
ನಿಮ್ಮವ್ರ ಅಣ್ಣ ನೀವೆಲ್ಲರೂ ಬರೀ ಅಣ್ಣ ಅನ್ಕೋತ ಹೊಟ್ರೆ ನಾವೇನ್ ಯಾವ್ದ್ರ ಮಟ್ಟಕ್ಕೆ ಹೋಗೋದು?
ಅಲ್ಲ, ಏನ್ ತ್ರಾಸ ಆಕೈತ? ಬೇಡ ಅಲ್ಲ, ಬೇಡ, ನಮ್ ಮಾವ ಬೇರೆ ಅದಾರ.
ನಿಮ್ಮವ್ರ ಅಣ್ಣ ನೀವೆಲ್ಲರೂ ಬರೀ ಅಣ್ಣ ಅನ್ಕೋತ ಹೊಟ್ರೆ ನಾವೇನ್ ಯಾವ್ದ್ರ ಮಟ್ಟಕ್ಕೆ ಹೋಗೋದು?
ಬೇಕಾದಾಗ ಮಾಮ,
ಬೇಡ ಅಲ್ಲ, ಬೇಡ, ನಮ್ ಮಾವ ಬೇರೆ ಅದಾರ. ಅಲ್ಲ, ಮನಸ್ಸೊಳಗ ಒಬ್ಬರಿಗೆ ಜಾಗ ಕೊಟ್ಟಿರ್ತೇವೆ ನಾವು ಮಾವ ಅಂತ ಎಲ್ಲಾರ್ಗೂ
ಬೇಕಾದಾಗ ಮಾಮ.
ಯಾರಿಗೆ ನೀವ?
ಕೊಡಕ. ಹಾ, ನಾವು ಅಲ್ಲ, ಮನಸ್ಸೊಳಗ ಒಬ್ಬರಿಗೆ ಜಾಗ ಕೊಟ್ಟಿರ್ತೇವೆ ನಾವು ಮಾವ ಅಂತ ಎಲ್ಲಾರ್ಗೂ ಕೊಡಕ.
ನನ್ನ ಬಾಯಿ ಮೊದಲ ಸುಮಾರ ಸಿಗಬಾಡ ಕುಂದ್ರ ಹೋಗಲ್ ತನಗ.
ಯಾರಿಗೆ ನೀವ ಮಾತಾಡ್ಸ್ಕೊಳ್ಳೋಕೆ
ಹಾ, ನಾವ
ನನ್ನ ಬಾಯಿ ಮೊದಲ ಸುಮಾರ ಸಿಗಬಾಡ ಕುಂದ್ರ ಹೋಗಲ್ ತನಗ.
ಬರ ಹತ್ತಳ, ಇನ್ನೊಂದ್ ತಾಸು ವೇಟ್ ಮಾಡು ಮಾತಾಡ್ತೀನಿ. ಈಗ ಬ್ಯಾಡ, ಈಗ
ಹಾ, ಅಂದ್ರೆ ನಂಗೆ ಸ್ವಲ್ಪ ಮರ್ಯಾದೆ ಐತಿ.
ಮಾತಾಡ್ಸ್ಕೊಳಕ್ ಬರ ಹತ್ತಳ, ಇನ್ನೊಂದ್ ತಾಸು ವೇಟ್ ಮಾಡು
ಧನ್ಯವಾದಗಳು,
ಹಾ,
ಮಾತಾಡ್ತೀನಿ, ಈಗ ಬ್ಯಾಡ. ಈಗ
ಮಕ ನೋಡ ಅವನವನ ತೂತು ದ್ವಾಸೆ ಆಗೈತಿ.
ಅಂದ್ರೆ ನಂಗೆ ಸ್ವಲ್ಪ ಮರ್ಯಾದೆ ಐತಿ.
ಧನ್ಯವಾದಗಳು.
ಮಕ ನೋಡ ಅವನವನ ತೂತು ದ್ವಾಸೆ ಆಗೈತಿ.
ಈ ಮುಖ ನೋಡಕ ಇಷ್ಟ್ ಜನ ಬಂದಾರಿಲ್ಲ.
ಎಲ್ಲೇ ಕೇಳ್ತಾಡಿ ಅಣ್ಣ, ಈಕಿ ನೋಡಕ್ ಕೆಟ್ಟ ಮಂದಿ ಬಂದ್ರಿ ಕೈ ಹತ್ರಿ.
ಹಾ, ಈ ಮುಖ ನೋಡಕ ಇಷ್ಟ್ ಜನ ಬಂದಾರಿಲ್ಲ. ಏ ಅಲ್ಲ,
ಎಲ್ಲೇ ಕೇಳ್ತಾಡಿ ಅಣ್ಣ, ಈಕಿ ನೋಡಕ್
ಅಯ್ಯೋ
ನೀವೆಲ್ಲ ಬೇಡ, ನಂಗೆ ನಮ್ ಹೆಣ್ಮಕ್ಳು.
ಕೆಟ್ಟ ಮಂದಿ ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದ್ರಿ.
ಕೈ ಹತ್ರಿ.
ಏ ಅಲ್ಲ, ನೀವೆಲ್ಲ ಬೇಡ, ನಂಗೆ ನಮ್ ನಮ್
ಅಯ್ಯೋ
ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದ್ರಿ.
ಹೆಣ್ಮಕ್ಳು ಅದಾರ ಅಷ್ಟೇ ಸಾಕು, ಇವ್ರೆಲ್ಲ ಬೇಡ.
ಅವ್ರನ್ನ ಯಾವ ಈಕಿ ನೋಡಕ್ ಕೆಟ್ಟ ಮಂದಿ ಬಂದಿರಿ.
ನಂಗ್ ನಮ್ ಹೆಣ್ಮಕ್ಳು ಅಷ್ಟೇ ಸಾಕು, ಇವರೆಲ್ಲ ಬೇಡ.
ಹೆಣ್ಮಕ್ಳು ಅದಾರ ಅಷ್ಟೇ ಹಾ.
ಏ ಸಾಕ್ ಇಷ್ಟೇ ಜನ ಪ್ರೀತಿ ಸಾಕ್.
ಅವ್ರನ್ನ ಯಾವ ಈಕಿ ನೋಡಕ್ ಕೆಟ್ಟ ಮಂದಿ ಬಂದಿರಿ.
ತಡಿ ಒಂದ್ ನಿಮಿಷ,
ಏ ಹೆಣ್ಮಕ್ಳು ಮರ್ಯಾದೆ ಉಳಿಸ್.
ಇದ ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದಿರಿ.
ಹಾ ನೋಡ, ಏ ಸಾಕ್ ಇಷ್ಟೇ ಜನ ಪ್ರೀತಿ ಸಾಕ್. ಅಲ್ಲ, ಎರಡು ಕಡೆ ಕೈ ಎತ್ತಿರಲ್ ನೀವು.
ತಡಿ ಒಂದ್ ನಿಮಿಷ. ಇದ ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದಿರಿ.
ಹೆಣ್ಮಕ್ಳು ಹೆಣ್ಮಕ್ಳ ಪರವಾಗಿ ಅಷ್ಟೇ ಅಲ್ಲ, ಎರಡು ಕಡೆ ಕೈ ಎತ್ತಿರಲ್ ನೀವು.
ಹಾ
ಅವ್ರ ಹೆಂಗ ತಿಳಿದಾರ ಅಂದ್ರ ಮನಿ
ಹೆಣ್ಮಕ್ಳು ಹೆಣ್ಮಕ್ಳ
ಏ
ಮಗಳು ಮನಿ ಮಗ
ಪರವಾಗಿ ಅಷ್ಟೇ ಇರ್ಬೇಕು.
ಏ ನೀ ಹಾಕದಿ ಸುಮ್.
ಅಂತ ತಿಳಿದಾರ. ಅವ್ರ ಹೆಂಗ ತಿಳಿದಾರ ಅಂದ್ರ ಮನಿ ಮಗಳು ಮನಿ ಮಗ ಅಂತ
ಏ ಏ
ಅಭಿ
ತಿಳಿದಾರ.
ನೀ ಹಾಕದಿ ಸುಮ್ಮನೆ.
ಹೆಣ್ಮಕ್ಳು ಹೆಣ್ಮಕ್ಳ ಪರವಾಗಿ ಸಪೋರ್ಟ್ ಮಾಡ್ಬೇಕಂದ್ರ ಬಸ್ಸಿನ ತುಂಬಾ ನೀವ ಇದ್ರ ಬಸ್
ಹಾಕಿದ್ರೆ ಏನಾತು?
ಅಭಿ ಗಣಮಗದ ಅನ್ನೋ ನೆನಪಿರ್ಲಿ.
ಓಡಿಸೋ ಹೆಣ್ಮಕ್ಳು ಹೆಣ್ಮಕ್ಳ ಪರವಾಗಿ ಸಪೋರ್ಟ್ ಮಾಡ್ಬೇಕಂದ್ರ ಬಸ್ಸಿನ ತುಂಬಾ ನೀವ ಇದ್ರ ಬಸ್ ಓಡಿಸೋ
ಅದನ್ನ ಬಿಡ್ರಿ,
ಅವಿ ನೀ ಸುಮ್ಮೀರ್, ನಿಮ್ ತಂಗಿ ಕೊಡ.
ಗಣಮಗದ ಅನ್ನೋ ನೆನಪಿರ್ಲಿ.
ಅದನ್ನ ಬಿಡ್ರಿ.
ಅವಿ ನೀ ಸುಮ್ಮೀರ್, ನಿಮ್ ತಂಗಿ ಕೊಡ.
ನಾವು ರೆಡಿ ಅದೇವ್ ಬಸ್ ಓಡ್ಸಾಕ್, ನಮಗೇನ್ ಬರಂಗಿಲ್ಲ.
ನೀವ್ ಎದ್ರಾಗ ಕಮ್ಮದಿರಿ?
ಎದ್ರಾಕಮ್ಮದೇವಿ. ನಾವು ರೆಡಿ ಅದೇವ್ ಬಸ್ ಓಡ್ಸಾಕ್,
ಬಸ್ ಓಡಿಸ್ತೀರಿ,
ಓಡಿಸ್ತೇವಿ,
ನಮಗೇನ್ ಬರಂಗಿಲ್ಲ.
ನೀವ್ ಎದ್ರಾಗ ಕಮ್ಮದಿರಿ?
ಓಡಿಸ್ತೇವಿ.
ಟ್ರ್ಯಾಕ್ಟರ್ ಹೊಡಿತೀರಿ, ಬಸ್ ಓಡಿಸ್ತೀರಿ, ಬೈಕ್ ಹೊಡಿತೀರಿ, ಸೈಕಲ್ ಓಡಿಸ್ತೀರಿ, ಟ್ರ್ಯಾಕ್ಟರ್ ಹೊಡಿತೀರಿ, ಬೈಕ್
ಎದ್ರಾಕಮ್ಮದೇವಿ. ಹೊಡಿತೇವಿ. ಓಡಿಸ್ತೇವಿ. ಹೊಡಿತೇವಿ. ಓಡಿಸ್ತೇವಿ. ಹೊಡೆಯಂಗಿಲ್ಲ. ಹೊಡಿತೇವಿ.
ಅಣ್ಣ
ಹೊಡಿತೀರಿ,
ಹೊಡಿತೇವಿ.
ಇವ್ರು ಯಾವಾಗ ಎಣ್ಣೆ ಹೊಡ್ಯಕ್
ಎಣ್ಣೆ ಹೊಡಿತೀರಿ.
ಹೊಡೆಯಂಗಿಲ್ಲ.
ಚಲೋ ಮಾಡಿದ್ರು?
ಅಣ್ಣ ಇವ್ರು ಯಾವಾಗ ಎಣ್ಣೆ ಹೊಡ್ಯಕ್ ಚಲೋ ಮಾಡಿದ್ರು?
ಎಂಬತ್ತು ರೂಪಾಯಿ ಎದ್ದು ಬೇರೆ ಇವತ್ತು ಎರಡು ನೂರ ನಲ್ವತ್ತು ರೂಪಾಯಿ ಆಗೈತಿ ಈಗ.
ಏ ನಾವ್ ಎಣ್ಣೆ ಹೊಡ್ಯಾಕತ್ತ ನೀವ್ ಯಾರು ಮನ್ಯಾಗ ಇರಂಗಿಲ್ಲ.
ಎಂಬತ್ತು ರೂಪಾಯಿ ಎದ್ದು ಬೇರೆ ಇವತ್ತು ಎರಡು ನೂರ ನಲ್ವತ್ತು ರೂಪಾಯಿ ಆಗೈತಿ ಈಗ.
ಏ ನಾವ್ ಎಣ್ಣೆ ಹೊಡ್ಯಾಕತ್ತ ನೀವ್ ಯಾರು ಮನ್ಯಾಗ ಇರಂಗಿಲ್ಲ.
ಯವ್ವ ನೀವು ಎಣ್ಣೆ ಹೊಡಿಲಾರ್ದನ ಈ ನಮ್ಮ ಮನೆ ಎದಿರಿ, ಎಣ್ಣೆ ಹೊಡೆದ್ರೆ ನಿಮ್ಮ ಮನೆಯಲ್ಲಿ ನೋಡಕ್ ಹೋಗ್. ಯವ್ವ ನೀವು ಎಣ್ಣೆ
ಹಲೋ,
ಅದ ಮನಿ ಬಿಟ್ಟು ಹೊರಗ ಹಾಕ್ತೇವಿ.
ಹೊಡಿಲಾರ್ದನ ಈ ನಮ್ಮ ಮನೆ ಎದಿರಿ, ಎಣ್ಣೆ ಹೊಡೆದ್ರೆ ನಿಮ್ಮ ಮನೆಯಲ್ಲಿ ನೋಡಕ್ ಹೋಗ್.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಹಲೋ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಅದ ಮನಿ ಬಿಟ್ಟು ಹೊರಗ ಹಾಕ್ತೇವಿ.
ಯಾರು ಚಪ್ಪಾಳಿ ಹೊಡಿಲ್ ನಿಮ್ಮ ಮನೆ ದೇವ್ರ ರಾಣಿ, ಯಾರು ಚಪ್ಪಾಳಿ ಹೊಡಿಲ್ ನಿಮ್ಮ ಮನೆ ದೇವ್ರ ರಾಣಿ.
ಹಡಿ ಜೋರ ಚಪ್ಪಾಳೆ,
Thank you ಅಣ್ಣ. ನಮ್ಮ ಕಮಿಟಿ ಅವ್ರ ಅಂದ್ರ ಅಣ್ಣಾರು ಆ ಮೈಲಾರಣ್ಣ ಬರ್ತಾನ ಇಲ್ಲ ಭಾಳ ಹೆದರಿಕೆ ಆಗಿತ್ತಾನ ಅಂತ ಒಂದ್ರ ಅಣ್ಣಾರು ಆ ಮೈಲಾರಣ್ಣ ಬರ್ತಾನ ಇಲ್ಲ ಭಾಳ ಹೆದರಿಕೆ ಆಗಿತ್ತಾನ ಅಂತ ಒಂದು ಮಾತು ನೇರವಾಗಿ ಹೇಳ್ಬಿಡ್ತೇನೆ, ಸ್ಪಷ್ಟವಾಗಿ ಯಾರು ಹೆಂಗಂತ ಗೊತ್ತಿಲ್ಲ.
ಹಡಿ ಜೋರ ಚಪ್ಪಾಳೆ. Thank you ನಮ್ಮ ಕಮಿಟಿ ಅವರೊಂದು ಮಾತು ನೇರವಾಗಿ ಹೇಳ್ಬಿಡ್ತೇನೆ, ಸ್ಪಷ್ಟವಾಗಿ ಯಾರು ಹೆಂಗಂತ ಗೊತ್ತಿಲ್ಲ. ಒಂದೇದು ಡೇಟ್ ಕೊಡಂಗಿಲ್ಲ, ಹೂ ಅನ್ನಂಗಿಲ್ಲ. ಆಕ್ಚುಲಿ ನಾ ಈ ಕಾರ್ಯಕ್ರಮ ನಿನ್ನ ಒಪ್ಕೊಂಡಿಲ್ಲ.
ಇವ್ರ ಅಭಿಮಾನಕ್ಕೆ ಇವತ್ತು ಆಕ್ಚುಲಿ ನನ್ನ ಮಗನ ಬರ್ಡೇ.
ಒಂದೇದು ಡೇಟ್ ಕೊಡಂಗಿಲ್ಲ, ಹೂ ಅನ್ನಂಗಿಲ್ಲ.
ಆಕ್ಚುಲಿ ನಾ ಈ ಕಾರ್ಯಕ್ರಮ ನಿನ್ನ ಒಪ್ಕೊಂಡಿಲ್ರಿ ನಾ ಇವ್ರ ಅಭಿಮಾನಕ್ಕೆ.
ಬರ್ತಡೇ ಕಾರ್ಯಕ್ರಮ ಮನ್ಯಾಗ ಜೋರ್ ಮಾಡತ್ತೀವಿ.
ಇವತ್ತು ಆಕ್ಚುಲಿ ನನ್ನ ಮಗನ ಬರ್ಡೇ ಬರ್ತಡೇ ಕಾರ್ಯಕ್ರಮ ಮನ್ಯಾಗ ಜೋರ್ ಮಾಡ ಇವತ್ತು ಇಲ್ಲಿದ್ದೀನಿ.
ಫ್ಯಾಮಿಲಿ ಎಲ್ಲರೂ ಅಲ್ಲಿ ಕಾರ್ಯಕ್ರಮ ನನ್ನ ಮಗನ ಬರ್ತಡೇ ಜೋರ್ ಮಾಡತ್ತೀವಿ.
ಮುಂದಿನ ವರ್ಷ ನನ್ನ ಮಗನ ಬರ್ಡೇ ನಾ ಮಾಡ್ಬೋದ್ರಿ.
ಫ್ಯಾಮಿಲಿ ಎಲ್ಲರೂ ಅಲ್ಲಿ ಕಾರ್ಯಕ್ರಮ ನನ್ನ ಮಗನ ಬರ್ತಡೇ ಮಾಡತ್ತಾರ, ನಾ ಇವತ್ತು ಇಲ್ಲಿ ಇದೀನಿ.
ನಾ ಇವತ್ತು ನಾ ಹೂ ಅಂತ ಕೈ ಕೊಟ್ಟಿದ್ರಿ ಇಲ್ಲಿ ಬಂದ್ರಲ್ಲ ಇವ್ರೆಲ್ರಿಗೆ ನಾ ಮೋಸ ಮಾಡ್ದಂಗೆ ಆಕೈತ್ರಿ.
ಮುಂದಿನ ವರ್ಷ ನನ್ನ ಮಗನ ಬರ್ಡೇ ನಾ ಮಾಡಬಹುದ್ರಿ. ನಾ ಇವ್ರೆಲ್ಲರೂ ಪ್ರೀತಿ ಕಳ್ಕೊಳಕ್ ಇಷ್ಟ ಇಲ್ಲ.
ಇವತ್ತು ನಾ ಹೂ ಅಂತ ಕೈ ಕೊಟ್ಟಿದ್ರಿ ಇಲ್ಲಿ ಬಂದ್ರಲ್ಲ ಇವ್ರೆಲ್ರಿಗೆ ನಾ ಮೋಸ ಮಾಡ್ದಂಗೆ ಆಕೈತ್ರಿ.
ಇದನ್ನ ಬಿಟ್ಟು ಇವತ್ತು ಇಲ್ಲಿಗೆ ಬಂದಿನಂದ್ರ ಇದೆಲ್ಲರೂ ಎಲ್ಲರೂ ಪ್ರೀತಿ ಕಳ್ಕೊಳಕ್ ಇಷ್ಟ ಇಲ್ಲ.
ಇವ್ರೆಲ್ಲರೂ ಆಶೀರ್ವಾದ ಪ್ರೀತಿ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು
ಈಗ ಬಿಟ್ಟು ಇವತ್ತು ಇಲ್ಲಿಗೆ ಬಂದಿನಂದ್ರ ಇದೆಲ್ಲರೂ ನಿಮ್ಮ ಆಶೀರ್ವಾದ ಪ್ರೀತಿ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು.
ಈಗ ಮತ್ತೊಂದು ಸುಂದರವಾದ ಗೀತೆಯನ್ನು ತೆಗೆದು ಬರ್ತಾ ಇದ್ದಾರೆ ನಮ್ಮ ಕನ್ನಡ ತಂಡದ ಖ್ಯಾತ ಗಾಯಕಿ. ಈಗ ಮತ್ತೊಂದು ಸುಂದರವಾದ ಗೀತೆಯನ್ನು ತೆಗೆದು ಬರ್ತಾ ಇದ್ದಾರೆ ನಮ್ಮ ಕನ್ನಡ ತಂಡದ
ಖ್ಯಾತ
ಯಶೋದ ಅವರು ಒಂದು ಸುಂದರವಾದ
ಖ್ಯಾತ ಗಾಯಕಿ.
ಖ್ಯಾತ ಗಾಯಕಿ ಖ್ಯಾತ ಪಲ್ಲವಿ ಗಜೇಂದ್ರಗಡ ಖ್ಯಾತ ಗಾಯಕಿ ಪಲ್ಲವಿ ಗಜೇಂದ್ರಗಡ.
ಬರ್ತಾ ಇದ್ದಾರೆ ಕೇಳಿ ಆನಂದಿಸಿ ಅಂತ ಹೇಳ್ತಾ ಯಶೋದ ಅವರು ಒಂದು ಸುಂದರವಾದ ಗೀತೆಯನ್ನು ತೆಗೆದು ಬರ್ತಾ ಇದ್ದಾರೆ ಕೇಳಿ ಆನಂದಿಸಿ ಅಂತ ಹೇಳ್ತಾ ಕಲತಂಡ.
ಪೇಡ ನಗರಿ ಧಾರವಾಡ ಹುಡುಗಿ ನನ್ನೋರ, ಪೇಡ ನಗರಿ ಧಾರವಾಡ ಹುಡುಗಿ ನನ್ನೋರ, ಜುಬಲಿ ಸರ್ಕಲದಾಗ ನಿಂತಿ ನಿಂದ ಯಾವೂರ? ಪೇಡ ನಗರಿ ಧಾರವಾಡ ಹುಡುಗಿ ನನ್ನೋರ, ಪೇಡ ನಗರಿ ಧಾರವಾಡ ಹುಡುಗಿ ನನ್ನೋರ, ಮಹಾರಾಷ್ಟ್ರ ಮಲ್ಲಿಗೆ ನಿನ್ನ ಮಾರಿ ಬಣ್ಣ, ಮಹಾರಾಷ್ಟ್ರ ಮಲ್ಲಿಗೆ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವ್ವಗ ನನ್ನ ನಮನ.
ಹಿಂದಿಂದ ಬರಬೇಡ ಜೀವನದಾಗ ಕಂಡಿಲ್ಲೋ ಜೀವನದಾಗ ಕಂಡಿಲ್ಲೋ ನನ್ನ ನನ್ನ ಹೆಸರು
ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಜುಬಲಿ ಸರ್ಕಲದಾಗ ನಿಂತಿ ನಿಂದ ಯಾವೂರ?
ನಿನ್ನ ಹೆಸರ
ಕೊಡತೀನಿ
ಕಾವೇರಿ ಕಲ್ಪನಾ
ಕೊಡತೀನಿ.
ಕಾಲೇಜ ಮುಗಿಸಿ ಬಂದೈನ ಮಂಜನ ಮೂರಗತನ, ಕಾಲೇಜ ಮುಗಿಸಿ ಬಂದೈನ ಮಂಜನ ಮೂರಗತನ, ಕಲಿತಿದ್ದ ಮರೆತೋತ ನೋಡಿದ
ಕೊಡತನ ಸಿಹಿ
ಸಾಗರಿ ಸಾಗರಿ
ಕೊಡತನ ಸಿಹಿ
ತಿಳ್ಕೋ
ತೋರಿಸು
ಹಿಂದಿಂದ ಬರಬೇಡ ಧಾರವಾಡ
ಸಕ್ಕರೆ ಗೊಂಬೆ ಸುರಿಯುವುದಗ ಸಕ್ಕರೆ ಗೊಂಬೆ ಮರಿಯಾದ ಕಿರಣ, ರವಿ ಮರಿಯಾದ ಕಿರಣ.
ನಿನ್ನ
ಪವಿತ್ರ ಪಲ್ಲವಿ ಪಲ್ಲವಿ ಚೂರಿ ಜ್ಯೋತಿ.
ಓಯ್ ಹುಡುಗ, ಕೊನೆದಾಗಿ ಹೇಳ್ದಲ್ಲ, ಅದೇ ನನ್ನ ಹೆಸರು. ನಿನ್ನ ಸಾಧನೆ ಹುಡುಗ, ಕೊನೆದಾಗಿ ಹೇಳ್ದಲ್ಲ, ಅದೇ ನನ್ನ ಹೆಸರು. ನಿನ್ನ ಸಾಧನೆ ನಾನ್ ಕೀರ್ತಿ.
ಇದ ಜಗದಾಗ ನಾಳೆ ಕಾಯ್ತಿರ್ತೇನೆ.
ಹಾ? ಏ ಹೋಗ.
ಏ ಹುಡುಗಿ, ಇದ ಜಗದಾಗ ನಾಳೆ ಕಾಯ್ತಿರ್ತೇನೆ.
ಹಾ? ಏ ಹೋಗ.
Okay thank you. Okay, ಕಲಾ ತಂಡದ ಹೆಮ್ಮೆಯ ಗಾಯಕಿ ಪಲ್ಲವಿ ಗಜೇಂದ್ರಗಡ ಅವರು ಕೂಡ ವೇದಿಕೆಯಾಗಿ ಕಲಾ ತಂಡದ ಹೆಮ್ಮೆಯ ಗಾಯಕಿ ಕಲಾ ತಂಡದಿಂದ ಗಜೇಂದ್ರಗಡ ಅವರು ಕೂಡ
ಧನ್ಯವಾದಗಳು. ಧನ್ಯವಾದಗಳನ್ನ ಹೇಳ್ತಾ ಅದೇ ರೀತಿ ಧನ್ಯವಾದಗಳು. ಧನ್ಯವಾದಗಳು.
ಧನ್ಯವಾದಗಳನ್ನ ಹೇಳ್ತಾ ಅದೇ ರೀತಿ ನಮ್ಮ
ಅದೇ ರೀತಿ
ಕಲಾ ತಂಡದಿಂದ ಸ್ವಾಗತ ಸುಸ್ವಾಗತ.
ಕಲಾತಂಡದ ಹೆಮ್ಮೆಯ ಗಾಯಕಿ ಮತ್ತೋರ್ವ ಗಾಯಕಿ ನಮ್ಮ ಪಲ್ಲವಿ ಗಜೇಂದ್ರಗಡ ಮೇಡಮ್ ಅವರು ಕೂಡ ಆಗಮಿಸಿದ್ದಾರೆ.
ಧನ್ಯವಾದಗಳು. ಧನ್ಯವಾದಗಳನ್ನ ಹೇಳ್ತಾ ಅದೇ ರೀತಿ ನಮ್ಮ ಕಲಾತಂಡದ ಹೆಮ್ಮೆಯ ಗಾಯಕಿ ಮತ್ತೋರ್ವ ಗಾಯಕಿ ನಮ್ಮ ಪಲ್ಲವಿ ಗಜೇಂದ್ರಗಡ ಮೇಡಮ್ ಅವರು ಕೂಡ ಆಗಮಿಸಿದ್ದಾರೆ.
ಅವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ನಮ್ಮ ಖ್ಯಾತ ಹಾಸ್ಯ ಕಲಾವಿದರು ಮಾಂತೇಶನ ಹಡಪದವರಿಂದ ಒಂದ್ ಸ್ವಲ್ಪ ಹಾಸ್ಯದ ಹೊನಲನ್ನ ತೆಗೆದುಕೊಂಡು ಬರ್ತಾ ಇದೀವಿ ಅಂತ ಹೇಳ್ತಾ,
ಅವರಿಗೂ ಕೂಡ ಸ್ವಾಗತ ಸ್ವಾಗತವನ್ನು ಕೋರ್ತಾ ನಮ್ಮ ಖ್ಯಾತ ಹಾಸ್ಯ ಕಲಾವಿದರು ಮಾಂತೇಶನ ಹಡಪದವರಿಂದ ಒಂದ್ ಸ್ವಲ್ಪ ಹಾಸ್ಯದ ಹೊನಲನ್ನ ತೆಗೆದುಕೊಂಡು ಬರ್ತಾ ಇದೀವಿ ಅಂತ ಹೇಳ್ತಾ
ಅದೇ ರೀತಿ ನಮ್ಮ ಕಲಾತಂಡದ ಖ್ಯಾತ ಗಾಯಕಿ ಪಲ್ಲವಿ ಗಜೇಂದ್ರಗಡ ಖ್ಯಾತ ಗಾಯಕಿ ರಾಮದುರ್ಗ ತಾಲೂಕಿನ ಕಟ್ಕೋಳ ಗ್ರಾಮದ
ಅದೇ ರೀತಿ ನಮ್ಮ ಕಲಾತಂಡದ ಇವರಿಗೆ ಒಂದು ಪಲ್ಲವಿ ಗಜೇಂದ್ರಗಡ ಇವರಿಗೆ ಒಂದು ರಾಮದುರ್ಗ ತಾಲೂಕಿನ ಕಟ್ಕೋಳ ಗ್ರಾಮದ ಸನ್ಮಾನವನ್ನು ಕೂಡ ಇಟ್ಕೊಂಡಿದ್ದಾರೆ.
ಜಾತ್ರಾ ಕಮಿಟಿಯವರು ಒಂದು ಚಿಕ್ಕ
ಅದನ್ನು ಕೂಡ ಆಮೇಲೆ ನೆರವೇರಿಸಿಕೊಡ್ತಾರೆ ಅಂತ ಹೇಳ್ತಾ ಈಗ ಸನ್ಮಾನವನ್ನು ಕೂಡ ಇಟ್ಕೊಂಡಿದ್ದಾರೆ.
ಜಾತ್ರಾ ಕಮಿಟಿಯವರು ಒಂದು ಚಿಕ್ಕ ಪಲ್ಲವಿ ಗಜೇಂದ್ರಗಡ ಅವರು ಒಂದು ಸುಂದರವಾದ ಗೀತೆಯನ್ನು ತೆಗೆದುಕೊಂಡು ಬರ್ಬೇಕಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಅದನ್ನು ಕೂಡ ಆಮೇಲೆ ನೆರವೇರಿಸಿಕೊಡ್ತಾರೆ ಅಂತ ಹೇಳ್ತಾ ಈಗ ಪಲ್ಲವಿ ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ.
ಒಂದು ಸುಂದರವಾದ ಗಜೇಂದ್ರಗಡ ಅವರು ಒಂದು ಸುಂದರವಾದ ನಮ್ಮ ಕಲಾತಂಡದ ಖ್ಯಾತ ಗಾಯಕಿ ಪಲ್ಲವಿಯವರು ಸುಂದರವಾದ ಕಲಾತಂಡದ ಖ್ಯಾತ ಗಾಯಕಿ ಅಂತ ಹೇಳ್ತಾ
ಗೀತೆಯನ್ನು ತೆಗೆದುಕೊಂಡು ಬರ್ಬೇಕಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಒಂದು ಸುಂದರವಾದ ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ನಮ್ಮ ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ಖ್ಯಾತ ಗಾಯಕಿ ಪಲ್ಲವಿಯವರು ಒಂದು ಸುಂದರವಾದ ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ಕೇಳಿ ಆನಂದಿಸಿ ಅಂತ ಹೇಳ್ತಾ.
ಹಲೋ, ಏ ಹೆಂಗಿದ್ ಏ ಹೆಂಗದಿರಪ್ಪ ಉಡಾಳ್ ಹುಡುಗರ? ಏ ಹೆಂಗಿದ್ ಏ ಹೆಂಗದಿರಪ್ಪ ಉಡಾಳ್ ಹುಡುಗರ?
ಆರ್ ಸಿ ಬಿ ಹುಡುಗರು ಎಷ್ಟು ಮಂದಿ ಇದೀರಿ?
ಏನಿಲ್ಲ, ಸೋತ್ರು ಕ್ಯಾಕಿ ಹೊಡಿತೀರಿ, ಗೆದ್ರು ಕ್ಯಾಕಿ ಹೊಡಿತೀರಿ.
ಆರ್ ಸಿ ಬಿ ಹುಡುಗರು ಎಷ್ಟು ಮಂದಿ ಇದೀರಿ?
ಏನಿಲ್ಲ, ಸೋತ್ರು ಕ್ಯಾಕಿ ಹೊಡಿತೀರಿ, ಗೆದ್ರು ಕ್ಯಾಕಿ ಹೊಡಿತೀರಿ.
ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಆರ್ ಸಿ ಬಿ ಅವ್ರ ಅಂತ ಅಂದ್ರ ಹೆಂಗ ಅದೇವ ಅಂದ್ರ, ಇಲ್ಲಿ ನೋಡ್ರಿ,
ಹೆಂಗದಿರಿ
ಕಪ್ ಗೆಲ್ಲಿ ಬಿಡ್ಲಿ, ಲಾಸ್ಟ್ ನಾವು ಗೊಡ್ಚಿ
ಇಲ್ಲಿ ನಮ್ಮ ಆರ್ ಸಿ ಬಿ ಅವ್ರ ಅಂತ ಅಂದ್ರ ಹೆಂಗ ಅದೇವ ಅಂದ್ರ,
ಹೆಂಗದಿ?
ಇರಾನನ್ ಗುಡಿಯಾಗ ಹೋಗಿ ತೆಂಗಿನ ಪಟ್ಟಿ ತಂದ ಅದ ಕಪ್ ಅಂತ ತಿಳಿದು ಹೆಮ್ಮೆಯಿಂದ ಬಾಳುವ ಹುಡುಗರು ನಾವು.
ಕಪ್ ಗೆಲ್ಲಿ ಬಿಡ್ಲಿ, ಲಾಸ್ಟ್ ನಾವು ಗೊಡ್ಚಿ ಇರಾನನ ಗುಡಿಯಾಗ ಹೋಗಿ ತೆಂಗಿನ ಪಟ್ಟಿ ತಂದ ಅದ ಕಪ್ ಅಂತ ತಿಳಿದು ಹೆಮ್ಮೆಯಿಂದ
ಒಂದ ಮಾತ ಹೇಳ್ಬೇಕಂದ್ರ
ಅದೇನ ಕಪ್ಪು ಮಾಡವ್ ನಿಮ್ಮ ಅಪ್ಪನ್ ತಿಳ್ಕೊಂಡಿ ಅಲ್ಲೇ?
ಬಾಳುವ ಹುಡುಗರು ನಾವ. ಒಂದ ಮಾತ ಹೇಳ್ಬೇಕಂದ್ರ
ಯಾಂಬಲ್ಲ
ಸಾಧ್ಯ ಇಲ್ಲ. ಅದೇನ ಕಪ್ಪು ಮಾಡವ್ ನಿಮ್ಮ ಅಪ್ಪನ್ ತಿಳ್ಕೊಂಡಿ ಅಲ್ಲೇ?
ಅಲ್ಲ ಗೆಲ್ಲಬೇಕು, ನಮ್ಮ ಹುಡುಗರ ಹತ್ರ ಐತಿ.
ತಾಕತ್ ಆ ತಾಕತ್ ಐತಿ,
ಯಾಂಬಲ್ಲ.
ಸಾಧ್ಯ ಇಲ್ಲ.
ಇಲ್ಲ ಅನ್ನೋಲ್ಲ.
ಅಲ್ಲ ಗೆಲ್ಲಬೇಕು.
ಹಾ, ನಮ್ಮ ಹುಡುಗರ ಹತ್ರ ಐತಿ ತಾಕತ್, ಆ ತಾಕತ್ ಐತಿ, ಇಲ್ಲ ಅನ್ನೋಲ್ಲ.
ಓಕೆ, thank you.
ಹಾ,
ಹಾಡೋಣಂತ. Okay, thank you. ಹಾಡೋಣಂತ.
Hello,
ಇಲ್ಲ ಒಳಗಿದ್ ಮಂದಿ ಯಾರ್ಯಾರು ಇದ್ರಲ್ಲ ಅಲ್ಲೇ ಬರಕ ದಾರಿಲ್ಲ.
ಹಲೋ,
ಸ್ವಲ್ಪ ಒಳಗಿದ್ ಮಂದಿ ಯಾರ್ಯಾರು ಇದ್ರಲ್ಲ ಅಲ್ಲೇ ಬರಕ ದಾರಿಲ್ಲ. ಸ್ವಲ್ಪ ಹೊರಗೆ ಬಂದ್ ಏನೇ ಹಲೋ ಹಾಡ್ದು ಯಾರು ಹಾಡ್ತಾರನ? ಏನೇ ಹಲೋ ಹಾಡ್ದು ಯಾರು ಹಾಡ್ತಾರನ?
ಓಕೆ, ಧನ್ಯವಾದ ಹೇಳ್ತಾ ಬಡಿ ಒಂದ್ಸರ್ತಿ ಜೋರದ ಚಪ್ಪಾಳೆ. ಓಕೆ, ಧನ್ಯವಾದ ಹೇಳ್ತಾ ಬಡಿ ಒಂದ್ಸರ್ತಿ ಜೋರದ ಚಪ್ಪಾಳೆ.
ನೀನ್ ಹೆಂಗ್ ನೋಡ್ತಿ?
ಹಾ, ಓಕೆ.
ಯಾಕವ್ವ ಈಗ ಗುರ್ತ ಹೇಳ್ತೇನೆ ನಿನಗ?
ಸಂತು ನೋಡ್ ಮತ್ತೆ.
ನೀನ್ ಹೆಂಗ್ ನೋಡ್ತಿ?
ಗಾಡಿ ವರ್ಕೌಟ್ ಮಾಡೋದು.
ನಮ್ ಗಾಡಿ ಬಂದೈತಿ ಇಲ್ಲಿ.
ಸಂತು ನೋಡ್ ಮತ್ತೆ ಗಾಡಿ ವರ್ಕೌಟ್ ಮಾಡೋದು.
ಇಲ್ಲೇ ಐತ್ ನೋಡು. ನಮ್ ಗಾಡಿ ಬಂದೈತಿ ಇಲ್ಲಿ.
ಆಮೇಲೆ ಮಾತಾಡ್ತೀನಿ.
ಇಲ್ಲೇ ಐತ್ ನೋಡು.
ಸಾಂಗ್ ಹಾಡು. ಓಕೆ, ಸೌಂಡ್ ಬಿಡಪ್ಪ. ಅಲ್ಲ, ಆಮೇಲೆ ಮಾತಾಡ್ತೀನಿ, ಸಾಂಗ್ ಹಾಡು.
ಓಕೆ,
ಓಕೆ, ಸೌಂಡ್ ಬಿಡಪ್ಪ.
ಓಕೆ. ಕರಿ ಕಂಬಟಿ ಕರಿ ಕಂಬಟಿ.
ಧನ್ಯವಾದಗಳು, ಧನ್ಯವಾದಗಳನ್ನ ಹೇಳ್ತಾ ಅದೇ ರೀತಿ ಧನ್ಯವಾದಗಳು, ಧನ್ಯವಾದಗಳನ್ನ ಹೇಳ್ತಾ ಅದೇ ರೀತಿ ಈಗಿನ ಮುಂದಿನದಾಗಿ
ಈಗಿನ ಮುಂದಿನದಾಗಿ ಮತ್ತೊಂದು ಸುಂದರವಾದ ಗೀತೆಯನ್ನು ತೆಗೆದು ಬರ್ತಾ ಇದ್ದಾರೆ ನಮ್ಮ ಕಲ- ತಂಡದ ನಾಯಕರು. ಮತ್ತೊಂದು ಸುಂದರವಾದ ಗೀತೆಯನ್ನು ತೆಗೆದು ಬರ್ತಾ ಇದ್ದಾರೆ ನಮ್ಮ ಕಲ- ತಂಡದ ನಾಯಕರು Music Mylari ಅವರು ಒಂದು ಸುಂದರವಾದ ಗೀತೆಯನ್ನು ತೆಗೆದು ಬರ್ತಾ ಇದ್ದಾರೆ.
ಟ್ರೆಂಡಿಂಗ್ ಸ್ಟಾರ್
ಟ್ರೆಂಡಿಂಗ್ ಸ್ಟಾರ್ Music Mylari ಅವರು ಒಂದು ಸುಂದರವಾದ ಗೀತೆಯನ್ನು ತೆಗೆದು ಬರ್ತಾ ಇದ್ದಾರೆ.
ಕೇಳಿ ಆನಂದಿಸಿ ಅಂತ ಹೇಳ್ತಾ ನಮಸ್ಕಾರ ಸರ. ಕೇಳಿ ಆನಂದಿಸಿ ಅಂತ ಹೇಳ್ತಾ
ಸಂತೋಷ್ ಸರ್ ನಮಸ್ಕಾರ.
ನಮಸ್ಕಾರ ಸರ. ಬೆಂಕಿ ಡ್ಯಾನ್ಸ್.
ಸಂತೋಷ್ ಸರ್ ನಮಸ್ಕಾರ ರೀ.
ಡಾನ್ಸ್ ಫುಲ್ ಬೆಂಕಿ.
ವಿಚಾರ ಮಾಡಿ ಕುಣೀರಿ. ಬೆಂಕಿ ಡ್ಯಾನ್ಸ್.
ಕುಣಿಯೋದೇನ ಕುಣಿಯೋದಲ್ಲಿ ನಮ್ಮ ತಂಗಿ ನೋಡ್ಯಾಳ ಇಲ್ಲಿ ಮುಗ್ದೈತೆ.
ಡಾನ್ಸ್ ಫುಲ್ ಬೆಂಕಿ.
ವಿಚಾರ ಮಾಡಿ ಕುಣೀರಿ.
ಕುಣಿಯೋದೇನ ಕುಣಿಯೋದಲ್ಲಿ ನಮ್ಮ ತಂಗಿ ನೋಡ್ಯಾಳ ಇಲ್ಲಿ ಮುಗ್ದೈತೆ.